ಹೋಗ್ತಾರಲ್ಲ ಆ ಥರದವರು.
ಹಾಂ ಹಾಂ ನಿಮ್ಮ ಮನ್ಸಿಗೆ ನೋವಾಗುತ್ತೆ ಅದು, ನಿಮ್ಮ ಮನ್ಸಿಗೆ
ಚಕಗಳು ಬಂದ್ರು,
ನೋವಾಗತ್ತೆ.
ಚಕಗಳು ಬಂದ್ರು,
ನೋವಾಗುತ್ತೆ.
ಮತ್ತೆ ಪಿಸಿ ಪಿಸಿ ಮಾತಾಡೋದು
ಗಾಂಡುಗಳು ಬಂದ್ರು ಅಂತಾರೆ.
ಹಾಂ, ನೀವು ಎದ್ರಿಗೆ ಬಂದರೆ
ಎಲ್ಲಾರು ಹೋದಾಗ. ಕೈ ಮುಗಿದು ಕೇಳ್ಕೊತೀನಿ, ಅದನ್ನ ಬಿಟ್ಬಿಡಿ, ನಮ್ಮನ್ನು ನಿಮ್ಮಂತೆ ಕಾಣಿ.
ತುಂಬ ಕಷ್ಟ ಇದೆ ಇದು.
ತುಂಬಾ ಕಷ್ಟ.
ನಾನು ಏನೇನೋ ಕೇಳಬೇಕು ಅಂದ್ಕೊಂಡು ಬಂದೆ, ಬಟ್ ನೀವು ಹೇಳ್ತಿರೋದು ನೋಡಿ ನನ್ನ ಮನಸ್ಸಲ್ಲಿ ತುಂಬಾನೇ ಬೇಜಾರಾಗ್ತಿದೆ. ಇಷ್ಟೊಂದು
ಕೊಡದೆ ಹೋದ್ರೂ ಚಿಂತೆ ಇಲ್ಲ ನಮ್ಮನ್ನ. ನೀವು ನಿದ್ದೆ ಮಾಡೋ ಥರ ನಾಟಕ ಆಡಬೇಡಿ. ಕಿತ್ಕೊಂಡು ಹೋಗೋಕೆ ಅರ್ಧ ಜನ ಬರ್ತಿರ್ತಾರೆ ಗಂಡಸರು. ಮತ್ತೆ
ನೀನ್ ಬಿಟ್ರೆ ನನ್ಗೆ ಯಾರು ಇಲ್ಲ ಅಂತ ಹೇಳಿ ಕದ್ದು ಮುಚ್ಚಿ ಲವ್ ಮಾಡ್ತಾರೆ ಹೊತ್ತು ಮನೆಗ್ ತೋರ್ಸ್ಕೊಳಲ್ಲ, ಒಬ್ಬ ಫ್ರೆಂಡಿಗೆ ತೋರ್ಸ್ಕೊಳಲ್ಲ ಅಷ್ಟೇ.
ಲವ್ ಅನ್ನೋದು ನಾಲ್ಕು ಗೋಡೆ ಮಧ್ಯದಲ್ಲಿ
ಆಗಿದೆ ಮೇಡಮ್, ಇಲ್ಲ ಅಂತ ಏನಿಲ್ಲ.
ಓಹ್, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹೇಳ್ಕೊಳ್ಳಿ ಚೆನ್ನಾಗಿ.
ನನ್ನ ಲೈಫಲ್ಲೂ ಆಗಿದೆ.
ಅದಾಗಿದೆ.
ಲಕ್ಷಾಂತರ ರೂಪಾಯಿ ಕಳ್ಕೊಂಡ ಭಾವನೆ ಬಿಟ್ಟೋಗುತ್ತೆ, ಅದು ನಿಜಾನೇ. ಬಟ್ ಏನಂದ್ರೆ ಇವಾಗ ಇವರು ಕೃಷಿನ ಆಯ್ಕೆ ಮಾಡ್ಕೊಂಡಾರೆ. ಏನಕ್ಕಂದ್ರೆ ಅವ್ರ ಮನೇಲಿ ಸಪೋರ್ಟ್ ಮಾಡಿದ್ದಾರೆ. ಮೇನ್ ಪಾಯಿಂಟ್, ಅವ್ರ ಮನೇಲಿ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗಂತ ಜಮೀನ್ ಕೊಟ್ಟಿದ್ದಾರೆ, ಅವರು ವ್ಯವಸಾಯ ಮಾಡ್ಕೊಂಡು ಅವ್ರ ದಿನನಿತ್ಯ ದಿನ ನಡೆಸ್ಕೊಂಡು ಹೋಗ್ತಾರೆ.
ಎಲ್ಲಾರ ಮನೇಲೂ ಸಪೋರ್ಟ್ ಇರಲ್ಲ. ಹಾಂ,
ಇವಾಗ ನಾನೇನ್ ಮಾಡ್ಲಿ?
ಹೌದು, ನಿಜ.
ನಾನು ಮಾಡಲ್ಲ. ನನಗಂತ ನಾನು ನಾಲ್ಕು ಅಂಗಡಿಗೆ ಹೋಗಿ ಕಲೆಕ್ಷನ್ ಕೇಳ್ಕೊಂಡು ನನ್ನ ಜೀವನ ನಾನು ಮಾಡ್ತಿದ್ದೀನಿ. ಸರಿ, ನನ್ನಂತ 1000 ಜನ ಇರೋ ಮಂಗಳಮುಖಿಯರು ನಂಬ್ಕೊಂಡಿರ್ತಾರೆ, ಒಬ್ರು ಕಲೆಕ್ಷನ್ ನಂಬ್ಕೊಂಡಿರ್ತಾರೆ, ಒಬ್ಬೊಬ್ರು ಚೌಟಿಗಳ ಮಧ್ಯೆ ಕಲೆಕ್ಷನ್ ನಂಬ್ಕೊಂಡಿರ್ತಾರೆ, ಹಂಗಿರ್ತಾರೆ.
ಹಾಂ ಹಾಂ,
ಅಂತವ್ರಿಗೆ ಏನ್ ಮಾಡ್ಬೇಕಾಗತ್ತೆ?
ಹೌದು ಹೌದು.
ಹೌದಾ?
ಅಂಥವರೆಲ್ಲ ಕೆಲವೊಂದ್ಸಲ ಈ ರೀತಿ
ಮೇನ್ ಬಂದ್ಬಿಟ್ಟು ನಮಗೆ ಸಪೋರ್ಟ್
ಅಂದ್ರೆ ಮನೆಗಳಲ್ಲೇ ಆಧಾರ ಕಾರ್ಡು ಕೊಡಲ್ಲ ನಮ್ಗೆ. ಮತ್ತೆ ಏನೇ ಫೆಸಿಲಿಟಿ ಇಲ್ಲಿ ಏನೇ ಮಾಡಿಸಿದ್ರು ಅದು ಕೊಡಲ್ಲ.
ಗೌರ್ಮೆಂಟಿಂದ ಯಾವುದೇ ಫೆಸಿಲಿಟೀಸ್ ನಿಮ್ ಹ್ಮ್ ಹ್ಮ್
ಇಲ್ಲ ನಮ್ಮ ಹತ್ರ ಯಾಕೆ ಕೊಡ್ಬೇಕು ನಿಮಗೆ ಅನ್ನೋ ದೌರ್ಜನ್ಯನೂ ಅಪ್ಪ ಅಮ್ಮನೂ ಮಾಡ್ತಾರೆ.
ಮಾಡ್ತಾರೆ.
ಮಾಡ್ತಾರೆ. ಮತ್ತೆ ನಾನು ಸ್ಕೂಲ್ ದಾಖಲಾತಿ ಕೇಳಕ್ಕೆ ಹೋಗಿದ್ದಕ್ಕೆ, ಅಲ್ಲಪ್ಪ ನೀನು ಅವಾಗ ಇದಾಗಿದ್ದೆ, ಇವಾಗ ಹೆಂಗೆ ನೀನು ಅವನು ಅಂತ ಕಂಡುಹಿಡಿಯೋಕ್ಕಾಗೋದು?
ಹಾಂ ಹಾಂ,
ಆ ಪ್ರೂಫ್ ಹೇಳಿದ್ರು ಅವ್ರು ಕೊಡ್ತಾ ಇರಲ್ಲ, ಕೊಡಲ್ಲ.
ಕೊಡಲ್ಲ.
ಪರಿಸ್ಥಿತಿ ಹೆಂಗಾಗಿರುತ್ತೆ ಹೇಳಿ, ನಮ್ಮ ಕಷ್ಟ problem.
ಹಾಂ, ಈ ಥರದ ಪ್ರಾಬ್ಲಮ್ಸನ್ನ ನೀವು ತುಂಬ ಫೇಸ್ ಮಾಡ್ತೀರಾ society.
ನಮ್ಮವ್ರು ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಅಂತ ಇರುತ್ತೆ.
ಹಾಂ ಹಾಂ
ನಮ್ಮ ಮಂಗಳಮುಖಿಯವರಲ್ಲಿ ಯಾರೇ ಒಂದು ತಪ್ಪು ಮಾಡಿದ್ರೆ ಫುಲ್ ಎಲ್ಲರನ್ನೂ ತೋರಿಸ್ತಾರೆ. ಅದೇ ಒಂದು ಗಂಡಸರು ಒಂದು ಏನೇ ಒಂದು ತಪ್ಪು ಮಾಡಲಿ, ಲಂಚಕೋರಾಗಲಿ, ಅವ್ನು ಏನೇ ಕೊಲೆಗಡ್ಕಾಗಲಿ, ಅದು ಎಲ್ಲ ಗಂಡಸ್ರಿಗೂ ಸೇರಿಸಲ್ಲ.
ಹಾಂ ಹಾಂ ಹೌದು.
ಒಂದು ಹೆಂಗಸು ಇವಾಗ ನಮ್ಮನ್ನು ಮಾತ್ರ ಸುಳಿದಿರೋ ಅಂತ ಅಂತಾರೆ, ಅವಳು ವೇಷವಾಟಿಕೆ ಮಾಡಿದಾಗ ಎಲ್ಲರನ್ನೂ ಸೇರಿಸಲ್ಲ.
ಹ್ಮ್. ಇಲ್ಲ ಇಲ್ಲ, ನಿಮ್ಮಲ್ಲೂ ಸಹ, ನಿಮ್ಮ ಜೆಂಡರ್ನಲ್ಲೂ ಸಹ ಅನಾಥ ಮಕ್ಕಳನ್ನ ಸಾಕಿರುವಂತಹ ಉದಾಹರಣೆಗಳಿದೆ. ಹಾಗೆ ಅನಾಥಾಶ್ರಮಗಳಿಗೆ ನೋಡ್ಕೊಳ್ತಿರುವಂತಹ ಉದಾಹರಣೆಗಳಿದೆ. ನಿಮಗೋಸ್ಕರ ಹೋರಾಡಿರುವಂತಹ transgender ಗಳು ಸಹ ಇದ್ದಾರೆ.
ಇದಾರೆ ಇದಾರೆ ಗೌರಿ ಅಂತ ಹೇಳ್ಬಿಟ್ಟು ಮಹಾರಾಷ್ಟ್ರದವರು ನಮ್ಮ ಅವರು
ಹೌದು, ತುಂಬಾ ಹೋರಾಡಿದ್ದಾರೆ, ನಿಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡಿರುವಂಥದ್ದು ಮಾಡ್ತಾನೆ ಇದ್ದಾರೆ.
ಇನ್ನೂ ಹೋರಾಟ ಮಾಡ್ತಾನೆ ಇದ್ದೀವಿ.
ಹೌದು ಹೌದು.
ಇನ್ನು ಈಗಿಂದ ಅಂತಲ್ಲ, ಅದು ಅವಾಗಿಂದನೂ ಮಾಡ್ತಾ ಇದೀವಿ, 95ರಿಂದನೂ ಮಾಡ್ತಾನೆ ಇದ್ದಾರೆ.
ಹಾಂ
ಇವತ್ತವರೆಗೂ ನಮ್ಗೆ ಯಾವ ನ್ಯಾಯನೂ ಸಿಕ್ಕಿಲ್ಲ. ಏನಪ್ಪ ಅವ್ರಿಗೆ 1200 ರೂಪಾಯಿ ಕೊಡ್ತೀವಿ, ಫಸ್ಟ್ 800 ರೂಪಾಯಿ ಕೊಡ್ತಾಯಿದ್ರು, ಈಗ 1200 ಕೊಡ್ತೀವಿ. ಸರ್ಕಾರದಿಂದ ಅದೊಂದೇ ಕೊಟ್ಟರೆ ಸಾಕಾಗಲ್ಲ, ನಮಗೆ ಪ್ರೀತಿ ಕೊಡಿ ಫಸ್ಟು,
ಹಾಂ ಹಾಂ, ಹೌದು, ಜನಗಳಿಂದ ಪ್ರೀತಿ
ದುಡ್ಡಲ್ಲ.
ವಸತಿ ಕೊಡಿ, ವಸತಿ ಕೊಡಿ.
ವಸತಿ ಕೊಡ್ಬೇಕು. ಹಾಂ
ನಾವು ವಸತಿ ಪ್ರೀತಿ ಅನ್ನೋದಿತ್ತು ಅಂದರೆ ನಾವು ಏನು ಬೇಕಾದ್ರೂ ಮಾಡ್ತೀವಿ.
ಹಾಂ ಹಾಂ ಹಾಂ,
ನಮಗೆ ಇರೋಕ್ಕೆ ಮನೆ ಇಲ್ಲ ಅಂತಂದ್ರೆ ನಾವು ಏನು ಮಾಡೋಕ್ಕಾಗುತ್ತೆ ಹೇಳಿ? ಭಿಕ್ಷಾಟನೆ ಮಾಡಲೇಬೇಕು, ಸೇವೆ ಮಾಡಲೇಬೇಕು.
ಮಾಡಬೇಕಾಗತ್ತೆ.
ಹೌದು.
ಸರಿನಾ?
ಅಂದ್ರೆ ಮೇನ್ ಬಂದ್ಬಿಟ್ಟು ಫ್ಯಾಮಿಲಿ ಸಪೋರ್ಟ್,
ನೀನು ಒಂದು ಅಂಗಡಿಲಿ ನಾನು ಹೋಗಿ ಕೆಲಸ ಮಾಡ್ತೀನಿ, ಒಂದು ಮನೆ ಕೆಲಸ ಮಾಡ್ತೀನಿ ಅಂದರೆ
ಇಲ್ಲ, ನನಗೆ ಗೊತ್ತಾಯ್ತದು. ಈಗ ನೀವು ಯಾಕೆ ಇದು ಬಲವಂತವಾಗಿ ಮಾಡ್ತಾ ಇರೋಂಥದ್ದು ಆಗಿರ್ಬೋದು ಅಥವಾ ಭಿಕ್ಷಾಟನೆ ಆಗಿರ್ಬೋದು, ಹೊಟ್ಟೆ ಪಾಡಿಗೆ.
ಹೊಟ್ಟೆ ಪಾಡಿಗೋಸ್ಕರ
ಯಾಕಂದ್ರೆ ನಿಮ್ಮನ್ನ ಯಾರು ಎಲ್ಲಿ ಯಾವ ಕೆಲಸಗಳಿಗೂ ಸೇರಿಸ್ಕೊಂತಲ್ಲ, ಏನ್ ಮಾಡಕ್ಕಾಗತ್ತೆ?
ಬೇಕು ಅಂತ ಮಾಡೋ ವೃತ್ತಿ
ಹಾ,
ಒಂದು
ನಮ್ದಲ್ಲ.
ಅಲ್ಲ,
ಗೌರ್ಮೆಂಟು ಏನೇ ತೊಗೋಬೇಕು ಅಂದ್ರೆ ಮೇಡಮ್ ಅವರೇ ಇಲ್ಲಿ ಕೇಳಿ, ಫೆಸಿಲಿಟಿ ನಮಗೆ ಸಿಗ್ತಾ ಇಲ್ಲ.
ಯಾವುದೇ ಫೆಸಿಲಿಟೀಸ್.
ಇವತ್ತು ಇಲ್ಲ ಸೈಬರಲ್ಲಿ ಆ ಥರ ಇಲ್ಲ, ನಿಮ್ಮ transgender ದು ಇದಿಲ್ಲ, ಕಾಲಮ್ ಇಲ್ಲ ಅಂತ ತುಂಬಾ ಇದ್ರಲ್ಲಿ ಮಾಡ್ತಾರೆ.
ಹಾ ಹಾ
ನಾವು ಎಲ್ಲೇ ಮಂಡಲ್ ಪಂಚಾಯತಿಗೆ ಹೋಗ್ಲಿ ನಮ್ಮನ್ನು ಸುಮ್ಮನೆ ಅಲ್ಸೋದು, ಇವತ್ತಿಲ್ಲಮ್ಮ ನಾಳೆ ಬನ್ನಿ, ಸಾರ್ ಬಂದಿಲ್ಲ ಅವ್ರು ಬಂದಿಲ್ಲ. ಅದು ನಾವು ರೇಜ್ ಮಾಡಕ್ಕೆ ಹೋದ್ರೆ ಇವ್ರದ್ದು ಯಾವಾಗಲೂ ಇದೆ ಕಣ್ರೋ, ಇವ್ರದ್ದು ದಬ್ಬಾಳಿಕೆನೇ ಜಾಸ್ತಿ ಅನ್ನೋದನ್ನ ಮಾಡ್ತಾರೆ.
ಹಾ, ಇವ್ರು ಹಾ ಹಾ ಅಂತ ಮಾತಾಡ. ಹಾ,
ನಮ್ಮ ಜೀವನದಲ್ಲಿ ನಮ್ಮ ಮಂಗಳಮುಖಿ ನಮ್ಮ ಕಮ್ಯುನಿಟಿಯವರಿಗೆ ತುಂಬಾ ಕಷ್ಟ ಇದೆ.
ಕಷ್ಟ ಇದೆ, ಕಷ್ಟ ಇದೆ.
ಅದರಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಎಲ್ಲರೂ ಒಳ್ಳೆಯವರು ಅಂತಲೂ ಹೇಳಲ್ಲ, ಎಲ್ಲರೂ ಕೆಟ್ಟವರು ಅಂತಲೂ ನಾವು ಹೇಳಲ್ಲ.
ಹಾ. ಹ್ಮ್ ಹ್ಮ್.
ಅವರೆಲ್ಲರೂ ಎಲ್ಲದರಲ್ಲೂ ಇದ್ದಾರೆ. ಈಗ ಹೆಂಗೆ ಮಾಮೂಲಿ ಗಂಡು ಒಂದು ಹೆಣ್ಣು ಅಂತ ಅಂತ ಇದ್ದಾರೋ ಅದರಲ್ಲಿ ಒಳ್ಳೆಯವರು ಕೆಟ್ಟವರು ಅಂತ ಇದ್ದಾರೆ.
ಹಾ.
ಇದು ನಮ್ಮ ಮಂಗಳಮುಖಿಯಲ್ಲೂ ಇದ್ದಾರೆ, ಆಯಿತಾ? ಎಲ್ಲರನ್ನೂ ಸೇರ್ಸೋಕ್ಕಾಗಲ್ಲ ಅದರಲ್ಲಿ. ನಾನು ಏನು ಹೇಳ್ಕೊಳ್ಳೋದಪ್ಪ ಅಂತಂದರೆ, ಫಸ್ಟು ಕಾನೂನು ನಿಮ್ಗೆ 1% ಕೊಟ್ಟಿದೆ, ನಿಮ್ಗೆ ದುಡಿಯೋಕ್ಕಾಗಲ್ವಾ ಅಂತ ಜನಗಳು ಪ್ರಚಾರ ಮಾಡ್ತಿರ್ತಾರೆ.
ಹ್ಮ್.
ಆ 1%ಗಿಂತ ಏನು ಮಾಡ ಅಲ್ಲ, ಆ 1% ಬೇಡ ನಮಗೆ.
ಏನು ಮಾಡೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಲ್ಲ. 1%
ಫಸ್ಟು ಜನಗಳಿಂದ ಪ್ರೀತಿ ಕೊಡಿ.
ಪ್ರೀತಿ ಕೊಡಿ.
ಮರ್ಯಾದೆ.
ನಿಮ್ಮ ಆಫೀಸ್ಗಳಲ್ಲಿ ನಾವು ಬಂದಾಗ ನೀವು ಗೌರ್ಮೆಂಟ್ ಸರ್ವಿಸ್ ಅವರು ನಮಗೆ ಬಂದು ಬನ್ನಿಯಮ್ಮ ಕುತ್ಕೊಳ್ಳಿ ಏನಪ್ಪ ಏನೋ ಹೋಗೋ
ಹೈ ಹೋಗ್ ಹೋಗ್ ಏನ್ ಛೀ ಅಂತಾರೆ.
ಏನಿಲ್ಲಿ ಅನ್ನೋ ಒಂದು ಚೀಫ್ ಇದಾಗಿದೆಯಲ್ಲ, ಅದನ್ನು ಫಸ್ಟು ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೀನಿ, ಅದನ್ನು ಬಿಟ್ಬಿಡಿ.
ಮೆಂಟಾಲಿಟಿ ತೋರಿಸ್ಬಿಡ್ತಾರೆ.
ನಮ್ಮನ್ನು ನಿಮ್ಮಂತೆ ಕಾಣಿ. ಅವಾಗ ನಾವು
ಹಾ,
ಸಮಾಜದಲ್ಲಿ ನಾವೊಬ್ರು ಅನ್ನೋದು ನೋಡ್ರಿ.
ಸಮಾಜದಲ್ಲಿ ಕಂಡ್ರೆ ನಾವು ತುಂಬ ಮುಖ್ಯವಾಗಿ ಬರ್ತೀವಿ. ರೈತರು ಅನ್ನೋದೇನು, ರೈತರ ಕೆಲಸ ಏನು ಸುಲಭ ಅಲ್ಲ ಮೇಡಮ್ ಇದು.
ಹೌದು ಹೌದು.
ರೈತರ ಕೆಲಸ ತುಂಬ ಕಷ್ಟ ಇದೆ, ಎಷ್ಟೋ ಕಷ್ಟ ಇದೆ.
ಸಾಮಾನ್ಯ ರೈತನೇ ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದಾನೆ. ಕೆಲವೊಂದ್ಸಲ ಆತ್ಮಹತ್ಯೆ ಸಹ ಮಾಡ್ಕೊಂಡಿದ್ದಾನೆ, ಫೇಸ್ ಮಾಡೋಕ್ಕಾಗದೆ, ಸಾಲ ಜಾಸ್ತಿ ಆಗಿ.
ಹೌದು, ಇವಾಗ ಸಾಲ ಸೋಲ ಮಾಡಿ ನಾವು ಮಾಡಿರ್ತೀವಿ.
ಹ್ಮ್
ಈಗ ನಾನು ಎಷ್ಟೋ ವರ್ಷದಿಂದ ರೈತರ ಕೆಲಸ ಮಾಡ್ತಿರ್ತೀವಿ.
ಹ್ಮ್
ಆ ಸಾಲ ಸೋಲ ಮಾಡಿದಾಗ ನಮ್ದು ಏನಾಗಿರುತ್ತೆ, ಮಳೆ ಬಂದು ಕೊಚ್ಕೊಂಡು ಹೋಗಿರುತ್ತೆ, ಇಲ್ಲ ಅಂತಂದರೆ ಕೊಳೆ ರೋಗ ಬಂದಿರುತ್ತೆ, ಏನೋ ಒಂದು ಆದಾಗ ರೈತ ತುಂಬ ಜನ ಆತ್ಮಹತ್ಯೆ ಮಾಡ್ಕೊತಿರೋದು ಕೇಳ್ತಿದ್ದೀರಾ.
ಹ್ಮ್
ಆದರೂ ನಾವು ರೈತರಿಲ್ಲದೆ ಹೋದರೆ ಜನಗಳು ಯಾತ್ರಲ್ಲೂ ಇರಲ್ಲ. ನಾವು ರೈತರೇ ಫಸ್ಟು.
ಹ್ಮ್
ಹಂಗಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ ರೈತರಿಗೂ ಒಳ್ಳೆ ಆದ್ಯತೆ ಕೊಡಬೇಕು. ಈಗ ನಾವು ರೈತರ ಕೆಲಸ ಮಾಡ್ತಾ ಇದ್ದೀವಿ, ನೀವು ಹೇಳಿದ್ರಿ ಯಾಕೆ ಎಲ್ಲರೂ ಒಂದೊಂದು ಕೆಲಸ ಮಾಡ್ಬೋದಲ್ಲ ಅಂತ. ನಾನು ಇವಾಗ ಏನೋ ಕಷ್ಟಪಟ್ಟು ಸಾಲ ಮಾಡಿ ಬೀಜ ಹೋಗ್ತೀನಿ, ಆ ಸಾಲ ಅಲ್ಲಿ ಬೆಳೆ ಬಂದರೆ ತಾನೇ ಇಲ್ಲ ಆಗೋದು.
ಹ್ಮ್ ಹ್ಮ್.
ಬೆಳೆ ಬರಲಿಲ್ಲ ಅಂದರೆ ಆ ಸಾಲ ತೀರ್ಸಕ್ಕೆ ನಾನು ಏನು ಮಾಡ್ಬೇಕು ಹೇಳಿ?
ಹೌದು.
ಸರಿ ಮಾಡಕ್ಕೆ ಹೋಗ್ಬೇಕು, ಭಿಕ್ಷಾಟನೆಗೂ ಹೋಗ್ಬೇಕು, ತುಂಬ ಕಷ್ಟ ಇದೆ.
ಮಾಡ್ಬೇಕು,
ಈಗ ಅಂದ್ರೆ ನಾನು ಮೊದಲೇನು ಅನ್ಕೊಂಡಿದ್ದೆ ಅಷ್ಟು ಸುಲಭ ಇಲ್ಲ ನಿಮ್ಮ ಜೀವನ, ತುಂಬ ಕಷ್ಟ ಇದೆ ಇದು.
ತುಂಬಾ ಕಷ್ಟ.
ನಾನು ಏನೇನೋ ಕೇಳಬೇಕು ಅನ್ಕೊಂಡು ಬಂದೆ, ಬಟ್ ನೀವು ಹೇಳ್ತಿರೋದು ನೋಡಿ ನನ್ನ ಮನಸ್ಸಲ್ಲಿ ತುಂಬಾನೇ ಬೇಜಾರಾಗ್ತಿದೆ ಇಷ್ಟೊಂದು.
ಮೇನ್ ಅಂದ್ರೆ ಏನ್ ಗೊತ್ತಾ ಮೇಡಮ್, ನಮ್ಮ ಮಂಗಳಮುಖಿಯರಿಗೆ ಅವ್ರದ್ದು ತಿನ್ನಕ್ ಅನ್ನ ಇಲ್ಲ ಅಂದ್ರೂ ಪರವಾಗಿಲ್ಲ, ಮಾಡಕ್ ಕೆಲಸ ಇಲ್ಲ ಅಂದ್ರೂ ಪರವಾಗಿಲ್ಲ, ಮೇನ್ ಬಂದ್ಬಿಟ್ಟು ಫ್ಯಾಮಿಲಿ ಸಪೋರ್ಟ್ ಒಂದು ಇದ್ಬಿಟ್ರೆ ಆ ಮಂಗಳಮುಖಿ ಹೆಂಗ್ ಬೇಕಾದ್ರೂ ಮುಂದೆ ಸಾಧನೆ ಮಾಡ್ಬೋದು.
ಹ್ಮ್.
Because ಏನಂದ್ರೆ ಮೇನ್ ಫ್ಯಾಮಿಲಿ ಸಪೋರ್ಟ್ ಇಲ್ಲ.
ಅಂದರೆ ಈಗ ನೋಡಿ ಮೇಡಮ್, ಅಷ್ಟು ತಂದೆ ತಾಯಿ ಕಷ್ಟಪಟ್ಟು ಸಾಕಿ ಮಕ್ಕಳನ್ನೆಲ್ಲ ಬೆಳೆಸಿ ಅವ್ರ ಆಫೀಸ್ ಕೆಲಸ ಕೊಡಿಸಿ, ಆ ತಾಯಿ ಎಲ್ಲ ಮಕ್ಕಳನ್ನು ಸಾಕಿರ್ತಾಳೆ. ಆದರೆ ಆ ಒಂದು ತಾಯಿನ ಈ 3 ಜನ ಮಕ್ಕಳಿದ್ರು ಸಾಕೋಕ್ಕಾಗಲ್ಲ.
ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಡ್ತಾರೆ.
ಸಾಕಕ್ಕಾಗಲ್ಲ. ಹೌದೌದು, ನಾವು ತುಂಬಾ ಕಡೆ ನೋಡಿದೀವಿ ಅದನ್ನ.
ಆ ಅದೇ ಅಣ್ಣ ತಮ್ಮದಿರು ನಮ್ಮನ್ನು ಸಾಕ್ತಾರ.
ಹೌದು.
ತಾಯಿ ಆಗಿರೋದಕ್ಕೆ ಎತ್ತು ಕರಳು ನಾವು ಇರೋ ತನಕ ಅವರು ನಮ್ಮನ್ನು ಸಾಕ್ತಾರೆ.
It's true. ಹ್ಮ್. ಹ್ಮ್.
ಆಮೇಲೆ ನಾವು ಈ ಥರ ಅಂತ ಗೊತ್ತಾದ್ರೆ ಅಣ್ಣ ತಮ್ಮದಿರಾಗ್ಲಿ, ಹೊರಗಡೆಯಿಂದ ಬಂದಿರೋ ಹತ್ತಿಗೆನಾದಿರಾಗ್ಲಿ ನಮ್ಮನ್ನು ಸಾಕ್ತಾರೆ.
ಹ್ಮ್ ಹ್ಮ್.
ತುಂಬ ಕಷ್ಟ ಇದೆ. ಪ್ರಪಂಚ ಹೇಳೋದೇನು ಸುಲಭ, ಜನತೆ ಹೇಳೋದು.
ಆ.
ನಮಗೆ ಫಸ್ಟು ಜನತೆ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ನೀವು ಅಕ್ಕಪಕ್ಕದವರೇ ಆಗಲಿ ಯಾರೇ ಆಗಲಿ ಪ್ರೀತಿ ಕೊಡಿ, ನಮ್ಮನ್ನು ಕಡೆಗಣಿಸ್ಬೇಡಿ, ಪ್ರೀತಿಯಿಂದ ಮಾತಾಡಿಸಿ, ನಮ್ಗಷ್ಟೇ ಸಾಕು.
ಹ್ಮ್. ಹೌದು ಸರ್, ನಿಮಗೆ ಅವಮಾನ ಮಾಡದೆ, ನಿಮ್ಗೆ ಅಪಮಾನ ಮಾಡದೆ ಪ್ರೀತಿಯಿಂದ ಮಾತಾಡ್ಸಿದ್ರೆ ಸಾಕು. ಈವೆನ್ ಅವ್ರೇನು ಕೊಡೋದು ಬೇಡ ನಿಮಗೆ, ಸಾಕು. ಈ ರೀತಿ ನಿಮಗೆ ಅಸಭ್ಯವಾಗಿ ನಿಮ್ಮ ಜೊತೆ ನಡ್ಕೊಳ್ಳೋದೇ ಇದ್ರೆ ಸಾಕು.
ನಾವ್ ಕೇಳ್ಕೊಳ್ಳೋದೊಂದೇ, ಎಲ್ಲರಲ್ಲಿ ನಾವೊಬ್ರು, ನಾವು ಮನುಷ್ಯರೇ.
ನೀವೊಬ್ರು. ಹ್ಮ್.
ಇವಾಗ ನಮ್ಮನ್ನ ಮನುಷ್ಯರ ತರ ನೋಡ್ತಾ ಇಲ್ಲ.
ನೋಡ್ತಾ ಇಲ್ಲ.
ಪ್ರೆಸೆಂಟ್ಲಿ ಇವತ್ತಿನ ಡೇಟಿಗೂ ಸಹ ನಮ್ಮನ್ನ ಮನುಷ್ಯರು ಅಂತ ನೋಡಿಲ್ಲ.
ಹಾಂ.
ಅವರೇ ಬೇರೆ, ಯಾರು ಬಂದ್ರೆ ಅವ್ರು ಬಂದ್ರು ಅಂತಾರೆ,
ಹಾಂ ಹಾಂ.
ಅವ್ರು ಬಂದ್ರು ಏನ್ ನಮ್ಮನ್ನ ಅಸಭ್ಯ, ಚಕ್ಕ, ಗಾಂಡು, ಹಿಜಡ, 9 ಅಂತ ಎಲ್ಲ ಒಂದು ಅಸಭ್ಯವಾಗಿ ನಮ್ ಮಂಗಳಮುಖಿ ಅಂತ ಹೇಳ್ಬಿಟ್ಟು ಅಚ್ಚ ಕನ್ನಡದಲ್ಲಿ ನಮಗೊಂದು ಹೆಸರು
ಹಾಂ. ಹೌದು. ಹಾಂ ಹಾಂ ಹಾಂ. ಗೌರವವಾದ
ಈಗ
ಕೊಟ್ಟಿದ್ದಾರೆ,
ಹೆಸರಿದೆ ಒಂದು
ನಮ್ಮ
ಹೆಸರಿದೆ.
ಗೌರವ.
ಹೆಸರನ್ನ ಇವಾಗ ಗಂಡಸಾಗಿದ್ದಾಗ, ಹುಡುಗನಾಗಿದ್ದಾಗ ಆ ಹೆಸರು ಕರಿಯೋಕ್ಕಾಗದೆ ಹೋದಾಗ ಏನು ಮಾಡ್ತಾರೆ, ಈ ಹೆಸರು ಕರಿಯೋಕ್ಕಾಗಲ್ಲ, ಆ ಹೆಸರು ಕರಿಯೋಕ್ಕಾಗಲ್ಲ ಅಂದಾಗ, ಏ ಅದೇ ಟ್ರೈನಲ್ಲಿ ಕಲೆಕ್ಷನಿಗೆ ಹೋಗ್ತಾರಲ್ಲ ಆ ಥರದವರು
ಹಾಂ ಹಾಂ ಹಾಂ.
ಚಕ್ಕಗಳು ಬಂದ್ರು,
ನಿಮ್ಮ ಮನ್ಸಿಗೆ ನೋವಾಗುತ್ತೆ ಅದು, ನಿಮ್ಮ ಮನ್ಸಿಗೆ
ಚಕ್ಕಗಳು ಬಂದ್ರು,
ನೋವಾಗುತ್ತೆ.
ನೋವಾಗುತ್ತೆ.
ಮತ್ತೆ ಪಿಸಿ ಪಿಸಿ ಮಾತಾಡೋದು
ಗಾಂಡುಗಳು ಬಂದ್ರು ಅಂತಾರೆ.
ಹಾಂ, ನೀವು ಎದ್ರಿಗೆ ಬಂದರೆ.
ಎಲ್ಲರೂ ಹೋದಾಗ, ಎದುರು ಬಂದಾಗ, ಆಗಾಗ ಏನು ಅನ್ಸುತ್ತೆ ನಮ್ಗೆ ಅವಾಗ, ಛೀ ಜನ ಬೇಡ, ನಾವು ದೂರ ಇರೋಣ ಅಂತ ಅಂದ್ಬಿಟ್ಟು ಈ ನಮ್ಮ ಕಮ್ಯುನಿಟಿಯವ್ರ ಜೊತೆಗೆ ಸೇರ್ಕೊಂತೀವಿ ನಾವು.
ಹಾಂ. ಹಾಂ ಹಾಂ. ಹ್ಞೂ ಹ್ಞೂ. ಸೇರ್ಕೊಂಡು
ಅಂದ್ರೆ ಕೆಲವೊಬ್ರು ಒಳ್ಳೆಯವರು ಇರ್ತಾರೆ, ನಾವು ರೆಡಿ ಆಗಿ ನೋಡಿ ನೋಡು, ನಾವು ಹಂಗ್ ರೆಡಿ ಆಗಲ್ಲ, ಚೆನ್ನಾಗಿ ರೆಡಿ ಆಗಿ ಹೋಗ್ತಾರೆ.
ರೆಡಿ ಆಗಿದ್ದಾರೆ ಅಂತ ಅಪ್ರಿಷಿಯೇಟ್ ಮಾಡೋರು ಸಹ ಇರ್ತಾರೆ.
ಅಫಿಷಿಯಲ್ ತುಂಬಾ ಜನ ಇದ್ದಾರೆ. ಒಬ್ಬೊಬ್ರು ನೋಡ್ರಿ, ಛೀ ನೋಡು ಚಕ್ಕಗಳು ಬಂದ್ರು, ಏ ಗಾಂಡುಗಳು ಬಂದ್ರು, ಏ ದುಡ್ಡು ಕೇಳ್ತಾರೆ ಅಂತ ಹೇಳಿ ನಾಟಕ ಮಾಡೋದು, ಹಿಂದೆ ಬೈಕೊಳ್ಳೋದು.
ಹಾಂ ಹಾಂ ಹಾಂ. ಹಾಂ.
ನಾವು 10 ರೂಪಾಯಿ ಕೊಡಪ್ಪ ಅಂದ್ರೆ ಏಯ್ ಛೀ ನಡಿ ಅನ್ನೋರು ಇದ್ದಾರೆ, ನಮ್ಗೆ ಹೊಡೆದಿರೋರು ಇದ್ದಾರೆ.
ಹಾಂ.
ಹಂಗೆ
ಜನತೆಗೆ ನಾನು ಕೇಳೋದು ಏನಪ್ಪ ಅಂದರೆ, ಇದೊಂದು ಮುಖ್ಯವಾದ ವಿಷಯ. ಈ ಜನ ಮೂಡಿಸ್ಬೇಕು ಅಂದಾಗ ನಾವು 10 ರೂಪಾಯಿ ಕೇಳೋಕೆ ಹೋದಾಗ ನಿಮ್ಗೆ ಏನು ಕೊಡಬೇಕು ಅಂತಾರೆ. ಅಣ್ಣ ನೀವು ಕೊಡದೆ ಹೋದ್ರೂ ಚಿಂತೆ ಇಲ್ಲ, ನಮ್ಮನ್ನು ನೀವು ನಿದ್ದೆ ಮಾಡೋ ಥರ ನಾಟಕ ಆಡಬೇಡಿ, ಇಲ್ಲ ಅಂತ ಹೇಳಿ ನಮಗೆ,
ಹಾಂ ಹಾಂ. ಇಲ್ಲ.
ಇಲ್ಲ ಅಮ್ಮ ಅಂದ್ರೆ
ಹಾಂ
ಇಲ್ಲ ಅಮ್ಮ ಅಂತ ಹೇಳಿ,
ಅಪ್ಪ ಅಂತ ನಾವು ಕೇಳ್ತೀವಿ.
ಹಾಂ.
ಅಪ್ಪ ಅಂತ ಹೇಳ್ಬೇಡಿ. ಒಂದು ಅದೇ ಒಂದು ಗೌರ್ಮೆಂಟ್ ಸರ್ವೇರ್ ಆಗಲಿ ನಮ್ಮನ್ನು ಬಂದಷ್ಟು ಏನಮ್ಮ ಅಂತೇಳಿ.
ಆದರೆ ಹಾಂ ಹಾಂ ಹಾಂ.
ನಮಗೇನಪ್ಪ ಅಂದರೆ ನಮ್ಮ ನಮ್ಮ ಇದನ್ನ ನೀವು ಅನ್ಕೋಬೋದು ನಾವು ನಾಟಕ ಥರನೋ ಏ ಥರನೋ ಅಂತ, ಆದರೆ ಇದಕ್ಕೊಂದು ಬೆಲೆ ಕೊಡಿ,
ಹಾಂ.
ಸೀರೆಗೊಂದು ಬೆಲೆ ಬೇಕು.
ಸೀರೆಗೊಂದು ಬೆಲೆ ಕೊಡಿ ಪ್ಲೀಸ್, ದಯವಿಟ್ಟು.
ಹೆಣ್ಣಿನ ಲಕ್ಷಣವೇ ಒಂದ್ ಸೀರೆ, ಅದಕ್ಕೊಂದು ಬೆಲೆ ಕೊಟ್ಬಿಟ್ರೆ ಸಾಕು.
ಅದಕ್ಕೊಂದು ಬೆಲೆ ಕೊಡ್ಬೇಕು ನಮಗೆ, ಆ
ನಮಗ್ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದ್
ಹ್ಞೂ.
ಸೀರೆಗೊಂದು ಬೆಲೆ ಕೊಡಿ, ಆವಾಗ ಹೆಣ್ಣಿಗೊಂದು ಬೆಲೆ ಕೊಟ್ಟಂಗೆ.
ಸೀರೆ ಉಟ್ಕೊಂಡ್ರೆ ಬೆಲೆ ಕೊಡ್ಬೇಕು.
ಹ್ಞೂ ಹ್ಞೂ. ಇಲ್ಲ, ನಿಮ್ಮಲ್ಲಿ ಒಂದು ಮಾತಿದೆ, ನಾವು ಇದೆ ರಾಮ ಕೊಟ್ಟಿರೋ.
ರಾಮ ಶ್ರೀಕೃಷ್ಣನು ಮೋಹಿನಿ ಅವತಾರ ತಗೊಂಡು
ಹಾಂ.
ರಾಮ ವನವಾಸಕ್ಕೆ ಹೋಗ್ಬೇಕಾದ್ರೆ,
ಅಂದ
ಹಾಂ, ನೀವೇ ಹೇಳ್ಬಿಡಿ ನಿಮ್ಮ ಬಾಯಲ್ಲಿ.
ಅವಾಗ ಗಂಡು ಹೆಣ್ಣೆಲ್ಲ ಮನೆಗೆ ಹೋಗಿ ಅಂತ ಹೇಳ್ತಾನೆ.
ಹಾಂ.
ಗಂಡು ಹೆಣ್ಣೆಲ್ಲ ಮನೆಗೆ ಹೋಗ್ಬಿಡ್ತಾರೆ, ಆದ್ರೆ ಮಂಗಳಮುಖಿಯವ್ರು ಮಾತ್ರ ಇಲ್ಲೇ ಇರ್ತಾರೆ.
ಹಾಂ ಹಾಂ. ಹಾಂ.
12 ವನವಾಸ 14 ವರ್ಷ.
ಅವನ್ ಬರೋ ತನಕ ವನವಾಸ ಮುಗಿಸ್ಕೊಂಡು 14 ವರ್ಷ ವನವಾಸ ಮುಗಿಸ್ಕೊಂಡ್ ಬರೋ ತನಕ ಇಲ್ಲೇ ಇರ್ತಾನೆ.
ಹಾಂ.
ರಾಮ ಬಂದಾಗ ಆಶ್ಚರ್ಯ ಆಗುತ್ತೆ, ಯಾಕೆ ನೀವೆಲ್ಲ ಇಲ್ಲೇ ಇದ್ದೀರಾ ಅಂತ ಕೇಳಿದಾಗ ನಮ್ಮವ್ರು ಹೇಳ್ತಾರೆ, ನೀವು ಗಂಡು ಹೆಣ್ಣನ್ ಮನೆಗೆ ಹೋಗಿ ಅಂತ ಹೇಳಿದ್ರಿ ಮಹಾಸ್ವಾಮಿ, ನಮ್ಮನ್ನ ಹೋಗಿ ಅಂತ ಹೇಳಲಿಲ್ಲ, ಹಂಗಾಗಿ ನಾವ್ ಇಲ್ಲೇ ಇದ್ದೀವಿ.
ಹ್ಞೂ. ಹಾಂ. ಹಾಂ ಹಾಂ.
14 ವರ್ಷ.
ಮತ್ತೆ ಚರಿತ್ರೆ ಅಂತ ದೇವತಾ ದೇವತೆಗಳ ಚರಿತ್ರೆಯಲ್ಲೇ ನಮ್ಮಂಥವ್ರು ಇದ್ದಾರೆ ಅಂತ ಅಂದಾಗ ಶ್ರೀಕೃಷ್ಣನೇ ವೇಷ ಹಾಕಿದ್ದಾನೆ, ಅರ್ಜುನನೇ ವೇಷ
ಹೌದು.
ಅರ್ಧ ಮತ್ತೆ
ಹಾಕಿದ್ದಾನೆ, ಬೃಹನ್ನಳೆ ವೇಷನ.
ಅವನೊಂದು ನಿಮಗೆ ವರ ಕೊಟ್ಟಿದ್ದಾನಲ್ಲ ನೀವು.
ಶಿವ ವರ ಅಂದ್ರೆ ಏನ್ ಗೊತ್ತಾ, ಇವಾಗ ರಾಮ ಮರಳಿ 14 ವರ್ಷ ಆದ್ಮೇಲೆ ಬಂದಾಗ ಎಲ್ಲಾರು ಹೆಣ್ಣು ಗಂಡು ಎಲ್ಲ ಊರಿಗೆ ಹೋದಾಗ 14 ವರ್ಷ ತನಕ ಅವ್ರು ಅಲ್ಲೇ ಕಾಯ್ತಿದ್ರಂತೆ.
ಆ.
14 ವರ್ಷನೂ ರಾಮ ಬರೋದಂಗ ಅಲ್ಲೇ ಎಲ್ಲಿ ಬಿಟ್ಟೋಗಿದ್ರು ಅಲ್ಲೇ ಕಾದಿದ್ರಂತೆ. ಅವಾಗ ರಾಮ ಬಂದಾಗ ನೀವು ಹೋಗಿಲ್ವಾ ಅಂತ ಕೇಳಿದಾಗ, ಇಲ್ಲ ನಾ ರಾಮ್ ಪ್ರಭು ನಿಮಿಗೋಸ್ಕರ ಕಾಯ್ತಿದ್ವಿ ಅಂತ.
ಆ.
ಅವಾಗ ರಾಮ ನಮ್ಗೆ ವರ ಕೊಡ್ತಾರಂತೆ, ನಿಮ್ ಬಾಯಿಂದ ಯಾರಿಗ್ ಶಾಪ ಅಂತೀರೋ ಅದು ಶಾಪ ಆಗ್ಲಿ, ನಿಮ್ ಬಾಯಿಂದ ಯಾರಿಗ್ ವರ ಅಂತೀರೋ ಅದು ವರ ಆಗ್ಲಿ, ನನ್ನಿಂದ ನಿಮಗೆ ತಥಾಸ್ತು ಅಂತ ಕೊಟ್ರಂತೆ.
ಹಾ. ಅದು ವರ ಆಗ್ಲಿ. ಆಯ್ತು.
ಆ ಒಂದು ಒಳ್ಳೆಯ ಭಾವನೆಗೋಸ್ಕರ ನಮ್ಮಿಂದ 1 ರೂಪಾಯಿ ಕೇಳ್ತಾರೆ, ಲಾಭ ಆಗ್ಲಿ ಲಕ್ಷ್ಮಿ.
ಹಾ, ಹೌದು ಹೌದು, ತುಂಬಾ ಸಲ.
ಇವಾಗ ನಾವು ಒಂದ್ 10 ರೂಪಾಯಿ ಇಲ್ಲ ಅಂತ ಹೋದ್ರು, ಯಾರ ಹತ್ರ ಹೋದ್ರು ಅವ್ರು ಭಯ ಪಟ್ಟು ಪ್ರೀತಿ ಪಟ್ಟು 5-10 ರೂಪಾಯಿ ಕೊಟ್ಬಿಟ್ಟು ಕಳಿಸ್ಬಿಡ್ತಾರೆ.
ಹಾ.
ಆ ತರ ಒಂದು ವರ ಕೊಟ್ಟಿರೋದು ರಾಮ. ಇವಾಗ ಕೃಷ್ಣನೇ ಆಗಿರ್ಲಿ, Plus point.
ಹಾ, ಅದು ನಿಮಗೆ ಪ್ಲಸ್ ಪಾಯಿಂಟ್ ಅಲ್ಲ?
Because ಏನಂದ್ರೆ ಇವಾಗ ಶಿವ ಮತ್ತೆ ಬ್ರಹ್ಮ ಇಬ್ರು ಅರ್ಧನಾರಿ ಮೋಹಿನಿ ಆತರ ಶಿವ ತಗೊಂಡು ಇಬ್ರು ಅರ್ಧ ಕೂಡಿ ಒಂದು ಅಯ್ಯಪ್ಪ ಸ್ವಾಮಿ ಅವರು ಜನನ ಆದ್ರು.
Plus point. ಹಾ. ಹಾ. ನಾಗರೇಶ್ವರ. ಹಾ. ಹಾ. ಹಾ ಹಾ.
ಇವಾಗ ಶಿವನ ಅರ್ಧನಾರೇಶ್ವರ ಅಂತಂದ್ರು. ಇವಾಗ ನಾವು ಅವರೆಲ್ಲರಿಗೂ ಕೂಡ್ದವ್ರು, ಅವರೆಲ್ಲ ಅವತಾರ ತಗೊಂಡು ಆ ಒಂದು ಟೈಮಲ್ಲೇ ದೇವಾನ್ ದೇವತೆಗಳೇ ಆ ಒಂದು ಟೈಮಲ್ಲಿ ನಮ್ಮಂತ ರೂಪ ತಗೊಂಡ್ ಬಿಟ್ಟವ್ರು.
ಹಾ ಹಾ. ಹಾ ಹಾ.
ಇವಾಗ ಆ ರೂಪದ ನಾವು ಇದೀವಿ. ಅವರಿಗೆ ಅಷ್ಟು ದೇವ್ರು ಅಂತ ಹೇಳ್ಬಿಟ್ಟು ಸಾವಿರಾರು ರೂಪಾಯಿ ಹೂವು ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ನಮಗ್ ಪ್ರೀತಿಯಿಂದ ಅಕ್ಕ ಅಂತ ಕರಿಯಲ್ವಲ್ಲ, ಚಕ್ಕ ಅಂತ ಕರೀತಾರೆ ಹೊರತು ಅಕ್ಕ ಅಂತ ಕರಿಯಲ್ಲ.
ಹ್ಮ್.
ನಾವ್ ಕೇಳೋದೊಂದೇ, ಚಕ್ಕ ಅಂತ ಕರಿಬೇಡಿ, ಅಕ್ಕ ಅಂತ ಕರೀರಿ, ಅದೇ ನಮಗೆ ಪ್ರೀತಿ.
ಅದೇ.
ಮತ್ತೆ ಈಗ ಪುಸ್ತಕ ಬರೆದಾಗ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಅಂತಿದೆ.
ಹಾ. ಹಾ. ಹಾ.
ಈ ನಪುಂಸಕಲಿಂಗದವ್ರು ಯಾರು ಹಂಗಾದ್ರೆ?
ನಾವೇ
ಹ್ಮ್.
ಯಾಕೆ ಬರೋದ್ರು? ನಾನು ಕೇಳೋದು ಸ್ತ್ರೀಲಿಂಗ, ಪುಲ್ಲಿಂಗ, ನೀವು ಗಂಡು ಒಂದು ಹೆಣ್ಣು. ನಪುಂಸಕಲಿಂಗ ಅಂದ್ರೆ ಅದು
ಅದು ಒಂದ್ ಲಿಂಗ ಇದೆ ಅಂತ ನಾವು ಸಮಾಜದಲ್ಲಿ
ಲಿಂಗ ಇದೆ ಸಮಾಜದಲ್ಲಿ
ಸಮಾಜ
ತೋರಿಸಿದ್
ತೋರಿಸ್ಬೇಕದು.
ತೋರಿಸ್ಬೇಕು.
ಮಕ್ಳಿಗಂತ ಇದು.
ಹ್ಮ್.
ಹೌದು.
ಇವಾಗ ಟಿವಿಲೇ ಆಗಲಿ ಪಿಕ್ಚರಲ್ಲೇ ಆಗಲಿ ಗಂಡಸರು ಆಕ್ಟಿಂಗ್ ಮಾಡಿ ಅವ್ರು ನಮ್ಮ ತರ ಆಕ್ಟಿಂಗ್ ಮಾಡಿ ದುಡ್ಡು ತಗೊಂತಾರೆ.
ಹಾ ಹಾ, ಕೆಲವೊಂದು ಹಾ.
ಅದು ತಪ್ಪಲ್ವಾ ಸಮಾಜದಲ್ಲಿ?
ಆ ಸಿನಿಮಾಗಳು ಏನ್ ಮಾಡತ್ತೆ, ಜನಗಳ ಮೇಲೆ ಬೇಗ
ಸಿನಿಮಾಗಳಲ್ಲಿ ಬೇಗ
ಅದು
ಪ್ರೇರಣೆ ಆಗುತ್ತೆ.
ಅವರು ನೋಡಿ ನಗಾಡೋದು ಏನ್ ಮಾಡ್ತೀರಾ ಅವರಿಗೆ?
ಆ.
ಹೀಗೆ ಇದೆ ಇದು ಕಾಮಿಡಿ ಅವರೆಲ್ಲ ಬಂದಾಗ ಆಸ್ಕೋಸ್ಕರ ಬಳಸ್ಕೊಳ್ಳೋದು ತಪ್ಪು ಅದನ್ನ.
ಹಾ. ನಿಮ್ಮನ್ನ ಹಾಸ್ಯಾಸ್ಪದವಾಗಿ ಬಳಸ್ಕೊಳ್ಳೋದು ತಪ್ಪು. ತಪ್ಪು ನಿಮ್ಮನ್ನ.
ಓಕೆ, ಆ ಥರ ಆಕ್ಟಿಂಗ್ ಮಾಡ್ಬೇಕಾದ್ರೆ ನಮ್ಮವರೇ ಬಿದ್ದಾರೆ ಬೇಜಾನ್ ಜನ.
ಅವರನ್ನೇ ಕರ್ಕೊಬೋದು.
ಅದಕ್ಕೋಸ್ಕರನೇ ಗೌರ್ಮೆಂಟ್ ನಿಮಗೋಸ್ಕರನೇ ಇಷ್ಟು ಪರ್ಸೆಂಟೇಜ್ ಅಂತ ಇವಾಗ ಮಾಡಿದೆ. ಯಾಕೆಂದ್ರೆ ಇವಾಗ ನಮ್ಮಂಗೆನೆ
ಎಷ್ಟು ಪರ್ಸೆಂಟು? 1% ಸಾಕ? 1%?
ಇವಾಗ ಸೀರೆ ಅಂತ ಹೇಳಿದ್ರಲ್ವಾ, ಇದೇ ಬೆಂಗಳೂರಲ್ಲಿ ಕರ್ಗ ನಡೆಯುತ್ತೆ.
ಹಾ. ಹಾ ಹಾ ಹಾ.
ಇದೇ ಬೆಂಗಳೂರಲ್ಲಿ ಕರ್ಗ ನಡೆದಾಗ ಆ ಒಂದು ಗಂಡಸಿಗೆ ಒಬ್ರು ಪೂಜಾರರು ಇರ್ತಾರೆ, ಅವರಿಗೆ ಸೀರೆ ಉಡ್ಸಿ, ಬಳೆ ತೊಡ್ಸಿ, ಅರಿಶಿನ ಕುಂಕುಮ ಹಚ್ಚಿ, ತಾಳಿ ಹಾಕಿ, ಮೈ ಮೇಲೆ ಒಡವೆ ಹಾಕಿ ಆ ತಾಯಿ ಕರ್ಗನ ಹೊರಿಸ್ತಾರೆ.
ಹಾ. ಹ್ಮ್. ಹ್ಮ್.
ಆ ಒಂದು ಸೀರೆ ಉಟ್ಕೊಂಡಿರೋ ಪೂಜಾರನ್ನ ನೋಡಕ್ಕೆ ಕರ್ಗನ ಎಷ್ಟು ಲಕ್ಷಾನ್ ಜನ ಸೇರ್ತಾರೆ. ಅವ್ರನ್ನ ದೇವ್ರಂತ ನೋಡ್ತಾರೆ, ನಮ್ನ ಯಾಕೆ ಹಿಂಗ್ ನೋಡ್ತಾರೆ?
ಹಾ.
ಕ್ವಶನ್ ಹೌದಲ್ವಾ?
ನೀವು ಕೇಳೋದ್ರಲ್ಲೂ ಪಾಯಿಂಟ್ ಇದೆ.
ಎಲ್ಲರೂ ಅದೇ ತರ.
ಯಾಕಂದ್ರೆ
ಅಲ್ವಾ?
ಈಗ
ಇವಾಗ ಲಕ್ಷಾಂತರ ಜನ ಅವ್ರನ್ನ ನೋಡಕ್ ಬಂದು ದೇವ್ರು ಅಂತ ಕೈ ಮುಗಿತಾರೆ. ಅವರು ಒಂದು ವರ್ಷಕ್ಕೆ ಒಂದು ದಿವಸ ಸೀರೆ ಉಟ್ಕೊಂಡು ಆ ದೇವ್ರನ್ನ ಮೈ ಮೇಲೆ ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡ್ತಾರೆ. ನಾವು ಸಾಯೋ ತನಕ ಈ ಸೀರೆ ಉಟ್ಕೊಂಡೆ ಜೀವನ ಮಾಡೋರು ನಮಗೆ ಯಾವ ಯಾವ ತರ ಜನ ನೋಡ್ತಾರೆ. ಆವದ್ನಲ್ಲಿ ಕೊಡೋದ್ರಲ್ಲಿ 1% ನಮಗೆ ಪ್ರೀತಿ ಕೊಳ್ಳಿ, ಅವ್ರಿಗೆ ಕೊಡೋ ಭಕ್ತಿಲಿ ನಮ್ಗೆ 1% ಕೊಳ್ಳಿ.
ಹಾಂ
ಇವರು ಒಂದು ದೇವ್ರ ಸ್ವರೂಪ, ಇವರು ನಮ್ಮವ್ರು. ಒಳ್ಳೆಯವ್ರ ತರ ನೋಡಿ ಒಳ್ಳೆಯವ್ರು ನಾವೇ, ನಮ್ಮನ್ನ ಕೆಟ್ಟ ತರ ನೋಡಿ ನಾವು ಕೆಟ್ಟವ್ರೆ. ಅಮ್ಮ ಅಂದ್ರೆ ಏಳು ಮಗನೇ ಅಂತೀವಿ, ಲೋ ಅಂದ್ರೆ ಏಳಲ್ಲೋ ಅಂತೀವಿ. ನೀವ್ ಯಾವ ತರ ಇರ್ತೀರಾ?
ಆಕ್ಷನಿಗೆ ರಿಯಾಕ್ಷನ್ ಕೊಡ್ತಾ ಇರ್ತಾರೆ ಅಷ್ಟೇ, ಏನು ಇಲ್ಲ,
ರಿಯಾಕ್ಷನ್ ಇರ್ತೀವಿ ಅಷ್ಟೇ.
ಮುಳ್ಳನ್ನ ಮುಳ್ಳಿಂದಾನೇ
ಮುಳ್ಳಿಂದನೇ
ಮುಳ್ಳಿಂದಾನೇ
ತೆಗಿಬೇಕು.
ತೆಗಿಯೋದು.
ತೆಗಿಬೇಕು, ಹೌದಾ ಅಲ್ವಾ?
ಹೌದು.
ಇವಾಗ ಇದೇ ಸೀರಿಯಲ್ ನಟಗಳಲ್ಲೆಲ್ಲ ನಮ್ ತರ ಹಿಂಗ್ ಹಿಂಗ್ ಕೈ ಹೊಡ್ಕೊಂಡು ವಿಗ್ ಹಾಕೊಂಡು ಫೇಕ್ ಫೇಕ್ ತರ ಆಡ್ತಾರೆ. Because ಅವ್ರ ತರ ನಾವಲ್ಲ,
ಹಾಂ, ನೀವ್ ಹೇಳೋದೇನಂದ್ರೆ ನಮ್ ತರ ಆ ಥರ ಆಕ್ಟ್ ಮಾಡಿ ನಮ್ಗೆ ಅವಮಾನ ಮಾಡಬೇಡಿ.
ಅವಮಾನ ಮಾಡ್ತಾರೆ.
ಅಲ್ಲಲ್ಲ, ಕರೆ ಲೌಡಿ ಬಿಳೆ ಲೌಡಿ ಅಂತ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಇದೆ.
ಹಾಂ
ಹೌದು, ನಮ್ದು
ಅದನ್ನ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಅದು.
ಹಾಂ
ಅದನ್ನ ಮಾಡಿದವರು ಇವರೇ.
ಹಾಂ ಹಾಂ
ನಾವೇ
ಇವಳು ಇನ್ನೊಬ್ಳು ನನ್ನ ಮಗಳು ಮಾಧುರಿ ಅಂತಿದ್ದಾಳೆ.
ಹಾಂ ಹಾಂ ಹಾಂ
ಅದನ್ನ ಮಾಡಿದವ್ರು ಇವರೇ. ಆದ್ರೆ ಅದನ್ನ ಪಾಯಿಂಟ್ ಕದ್ದಿ ಟಿವಿನಲ್ಲಿ ಹಾಕ್ದವ್ರು ಬೇರೆಯವ್ರು.
ಬೇರೆ ಅಲ್ಲಿ ನಮ್ದು ಕರೆ ಲೇಡಿ ಬಿಳಿ ಲೇಡಿ ಅಂತ ಹೇಳ್ಬಿಟ್ಟು ಕಾಮಿಡಿ ಪ್ರೋಗ್ರಾಮ್ ಅಲ್ಲಿ ನಮ್ ವಾಯ್ಸ್ ನಮ್ದು ಡೈಲಾಗ್ ಅನ್ನ ಅವ್ರು ಕಾಪಿ ಮಾಡಿ ಮಾಡಿದ್ರು.
ಹಾಂ
because ನಮ್ನ ಯಾರು ಕರ್ದಿಲ್ಲ ನಮಗೆ ಕಾಮಿಡಿಯಲ್ಲಿ.
ಹಾಂ ಹಾಂ ತಪ್ಪದು ತಪ್ಪದು.
ಅದೇ ಇದನ್ನ ಇವ್ರಿಗೆ ಕೊಟ್ಟಿದ್ದಿದ್ರೆ ಇವ್ರು ಮಾಡ್ತಿರ್ಲಿಲ್ವಾ?
ಹೌದು, ಹಾಗೆ ಮಾಡಬಾರ್ದು.
ಯಾರೋ ಗಂಡಸರಿಗೆ ಆತರ ವೇಷ
ಹಾಂ
ಆ video ಇದೆ ನನ್ನ ಹತ್ರ.
ಹಾಕ್ಬಿಟ್ಟು ಕರೆ ಲೌಡಿ ಬಿಳೆ ಲೌಡಿ ಅಂತ ಆಕ್ಟಿಂಗ್ ಮಾಡಿಸ್ಬಿಟ್ರು.
ಹಾಂ ಹಾಂ.
ಅದೇ ಇವ್ರಿಗೆ ಕೊಟ್ಟಿದ್ದಿದ್ರೆ ಅವ್ರು ಅದ್ರಲ್ಲೇ ಮುಂದೆ ಮತ್ತೆ ಇಲ್ಲ ನಮ್ಗೊಂದ್ ಚಾನ್ಸ್ ಕೊಟ್ಟಿದ್ದಾರೆ ಅನ್ಬಿಟ್ಟು.
ಓ, ಅಂದ್ರೆ ಮೊದಲು ಮೂಲತಃ ಫಸ್ಟ್ ಅದು ಶುರುವಾಗಿದ್ದು ನಿಮ್ಮಿಂದ.
ಹಾ,
ಶುರುವಾಗಿದ್ದು ನಾವೇ ಮಾಡಿದ್ದು ಆ ಡೈಲಾಗ್ನ.
ಹಾಂ
ಆ ಕನ್ನಡದವರು ಆ ಕಾಮಿಡಿ ಫಂಕ್ಷನ್ ಅಲ್ಲಿ ಏ ಕರೆ ಲೇಡಿ ಏ ಬಿಳೆ ಲೌಡಿ ಅಂದಿಲ್ಲ, ನಾವು ಲೌಡಿ ಅಂತೀವಿ, ಅವರು ಲೇಡಿ ಅಂದ್ರು.
ಲೇಡಿ
ಹಾಂ
ಲೈಕ್ ನಮ್ದೇ ಟೈಟಲ್ ಅದು, ಓಕೆನಾ?
ಹಾಂ ಹಾಂ.
ಅದು ಮಾಡಿ ಅವ್ರು video ಮಾಡಿದ್ರು. Because ನಾವಿವಾಗ ನಮ್ಮ ಕಾಮಿಡಿ ಮಾಡೋದ್ರಲ್ಲಿ, ಕಾಮಿಡಿ ಅಲ್ಲಿ ಹೋಗೋದ್ರಲ್ಲಿ ಆಗಿರ್ಲಿ, ಮಹಾನಟಿ ಆಗಿರ್ಲಿ, ಅದ್ರಲ್ಲಿ ತುಂಬಾ ಇಂಟ್ರೆಸ್ಟ್.
ಅದ್ರಲ್ಲೇ ಒಂದ್ ಚಾನ್ಸ್ ಕೊಟ್ಟಿದ್ದಿದ್ರೆ ನಮ್ಮ ಮಂಗಳಮುಖಿಯವರು ಒಂದ್ ಇಬ್ರು ಮೂರ್ ಜನ ಹೋಗ್ತಿದ್ರಲ್ವಾ?
ಹೌದು, ಅಂಥದ್ರಲ್ಲೆಲ್ಲ ನಿಮಗೆ ಚಾನ್ಸ್ ಕೊಡಬೇಕು, ಅದನ್ನ ಒಪ್ಕೊಳ್ಳೋಣ. ನಿಮ್ಗೆ ಎಲ್ಲಾದ್ರಲ್ಲೂ ಒಂದು ಅವಕಾಶವನ್ನ ಮಾಡ್ಕೊಡ್ಬೇಕು ಅವ್ರು.
ಇವಾಗ ಇನ್ಸ್ಟಾದಲ್ಲಿ ನಾನೊಬ್ರು ಒಬ್ರ ಜೊತೆ ನಾವು ಇದು ಏನು ಮಾಡ್ದಲ್ಲಿ 1,08,000 ಚಿಲ್ಲರೆ ನನ್ನ ಹತ್ರ ಫಾಲೋವರ್ಸ್ ಆಗಿದ್ದಾರೆ.
ಹೌದು.
ಪ್ರೆಸೆಂಟ್ ಒಂದು 50-60 ಫಾಲೋವರ್ಸ್ ಇದ್ದವ್ರಿಗೆನೆ ಅವ್ರಿಗೆ ಕರ್ದ್ಬಿಟ್ಟು ಸನ್ಮಾನ ಮಾಡ್ತಾರೆ, ಕರ್ದ್ಬಿಟ್ಟು ಅವಾರ್ಡ್ ಕೊಡ್ತಾರೆ, ಇಷ್ಟು ಮುಂದೆ ಮಾಡ್ತೀರಾ, ರೀಲ್ಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. 1,08,000 ಒರಿಜಿನಲ್ ಫಾಲೋವರ್ಸ್ ಇಟ್ಕೊಂಡಿರೋಳು ನನಗೆ ಇವತ್ತವರೆಗೂ ಒಬ್ರು ಮೀಡಿಯಾ ಆಗಿರ್ಲಿ, ಒಬ್ರು ಯೂಟ್ಯೂಬರ್ ಆಗಿರ್ಲಿ, ನೀವೊಬ್ರು ಬಿಟ್ಟು ಯಾರೇ ಬಂದು ನಮಗೆ ಇಂಟರ್ವ್ಯೂ ಮಾಡಿಲ್ಲ. ಅವಾಗ ನಮ್ಗೆ ಎಷ್ಟು ಬೇಜಾರಾಗುತ್ತೆ. ನಮಗೆ ಒಬ್ರಿಗೆ ಹೋಗಿ ಬಕೆಟ್ ಇಟ್ಟು ಜೀವನ ಮಾಡಿ ನಮಗೆ ಗೊತ್ತಿಲ್ಲ, ಒಬ್ರ ಹತ್ರ ಹೋಗ್ಬಿಟ್ಟು ಸೆಲೆಬ್ರಿಟಿಗಳ ಹತ್ರ video ಮಾಡಿ ನಮ್ ಪ್ರಮೋಷನ್ ಮಾಡಿ ಅಂತ ಕೇಳ್ಕೊಂಡ್ರೆ ನಮಗೆ ಬೇಡ. ದೇವ್ರು ನಮಗೆ ಕಷ್ಟ ಕೊಟ್ಟು ನಾವ್ ಇಷ್ಟು ನಾವು ಮುಂದೆ ಬಂದಿದೀವಿ, ಇನ್ನೂ ಅದ್ರಿಂದಾನೇ ಬೆಳೆಯೋಣ.
ಚಿಂತೆ ಪಡಬೇಡಿ, ಇನ್ ಮುಂದೆ ಹೋಗ್ತಾ ಹೋಗ್ತಾ ಒಂದೊಂದೇ ಅವಕಾಶಗಳು ನಿಮಗೆ ಬರತ್ತೆ, ಅವಕಾಶಗಳು ಬರತ್ತೆ.
ಇಲ್ಲ ನಮಗೇನೆ ತುಂಬಾ ಜನ ಲೈಕ್ಸ್ ಇದಾಗ್ಲಿ, ಮಾಮೂಲಿ ಕಾಮಿಡಿ ಅವರು.
ಇಲ್ಲ, ನಾನು ನೋಡಿದೆ ನಿಮ್ಮ ಇನ್ಸ್ಟಾಗ್ರಾಮ್ ಐಡಿ.
ಓಕೆ,
ಹೋಗ್ತಾ ಹೋಗ್ತಾ ಒಂದೊಂದೇ ಅವಕಾಶಗಳು ಬರತ್ತೆ. ಅದು ಇವಾಗ ಏನ್ ಗೊತ್ತಾ, ನಮ್ಮನ್ನ ಕರ್ದಿಲ್ಲ ಅನ್ನೋದ್ಕಿಂತ ಮುಂದೆ ಬರ್ಬೋದು. ಯಾರಿಗ್ ಗೊತ್ತು, ಇವತ್ತು ನಾನು ಬಂದಿ, ನಾಳೆ TV channel ಅವರೇ ಬರ್ಬೋದು, ಬಂದು ಕರಿಬೋದು.
ಬರ್ಬೋದು,
ಅವಕಾಶಗಳು ಬರ್ತಾ ಹೋಗುತ್ತೆ.
ಬರ್ಲಿ. ಆದ್ರೂನು ನಾನು ಹೇಳೋದು, ನಾನು ನೋಡಿದಂಗೆ
ಬರ್ಲಿ, ಸಿಗ್ಲಿ, ಒಳ್ಳೇದಾಗ್ಲಿ.
ಅಂದ್ರೆ
ಹಾ
30-50 ಇದ್ದವ್ರಿಗೆ
ನೋಡಿ ಮೇಡಮ್, ಇಲ್ಲಿ ಇವಾಗ ಅವ್ರಿಗೆ ಇನ್ಸ್ಟಾಗ್ರಾಮಿಂದ ಅವ್ರು ನಾನು ರೈತ ಮುಖಿ ಅಂತ ಅವಾರ್ಡ್ ಕೊಟ್ರಿ. ಯಾವಾಗ ಕೊಟ್ರಿ ನನಗೆ?
ಹಾ.
2019ರಲ್ಲಿ ಕೊಟ್ರಿ ರೈತ ಮುಖಿ ಅವಾರ್ಡು, ಮತ್ತು ನ್ಯಾಷನಲ್ ಅವಾರ್ಡ್, ಎಲ್ಲ ಅವಾರ್ಡು ಕೊಟ್ರಿ. ನೀವು ಅವಾರ್ಡ್ ಕೊಟ್ಟ ತಕ್ಕನಾಗೆ ಸುದ್ದಿ ಅಂತಲ್ಲ, ನನಗೆ ಇವಾಗ ಜಮೀನಿಲ್ಲ ಅಂತ ಗೊತ್ತು, ಒಂದು ಗಂಗಾ ಕಲ್ಯಾಣ ಯೋಜನೆ ಇಲ್ಲ ಅಂತ ಗೊತ್ತು.
ಎಲ್ಲೂ ಸುದ್ದಿ ಆಗಿಲ್ಲ ಅನ್ನೋ ವಿಚಾರನ? ಹಾ. ಹಾ.
ಅದನ್ನ ನೀವು ಕೊಡ್ಸಿದಿದ್ರೆ ಗೌರ್ಮೆಂಟಿಂದ ನನಗೆ ಎಷ್ಟು ಇನ್ನ ಇದಾಗಿರೋದು.
ಹೌದೌದು. ಈಗ
ಆವಾಗ ನಾನು ಮಾಡೋದು ನೋಡಿ, ನನ್ನ ಕಮ್ಯುನಿಟಿಯಲ್ಲಿ ಇನ್ನೊಬ್ರು ಮುಂದೆ ಬಂದಿರೋರು.
ಮೇಡಮ್, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಯಾವ್ದಾದ್ರು ಅಧಿಕಾರಿಗಳನ್ನ ನೀವು ಹೋಗಿ ಭೇಟಿ ಮಾಡಿದ್ರಾ? ಗಂಗಾ ಕಲ್ಯಾಣ ಯೋಜನೆ.
ಎಲ್ಲ ಭೇಟಿ ಮಾಡಿದೀವಿ, ನಮ್ಮ ಹತ್ರ ಜಮೀನೇ ಇಲ್ಲ. MLA ಅವ್ರನ್ನೇ ಕೂಡ ಭೇಟಿ ಮಾಡಿದ್ದೀನಿ ನಾನು.
ಹಾ ಹಾ.
chikmangalore DC ಹತ್ರನೂ ಕೂಡ ಭೇಟಿ ಮಾಡಿದ್ದೀನಿ.
ಹಾ.
ಈ ವರ್ಷ ಇದ್ದವ್ರು DC ಮುಂದಿನ ವರ್ಷಕ್ಕೆ ಇರಲ್ಲ.
ಇರಲ್ಲ.
ಅವ್ರು ಏನ್ ಹೇಳ್ತಾರೆ, ಅವ್ರು ಬಂದ್ ಮಾಡ್ಕೊಡ್ತೀವಿ ಕಣಮ್ಮ ಅನ್ನೋಷ್ಟೊತ್ತಿಗೆ ಅವ್ರ ಅಲ್ಲೇ ವರ್ಗಾವಣೆ ಆಗಿರ್ತಾರೆ, ಇನ್ನೊಬ್ರು ಬಂದಿರ್ತಾರೆ.
ಹಾ. ಈಗ ಪ್ರಸ್ತುತ ಏನಾಯ್ತು ಅದು? ಈ ಮುಖಾಂತರ ಏನಾದ್ರೂ ಹೇಳಿ ಅಧಿಕಾರಿಗಳಿಗೆ ಈ ತರ ಮಾಡ್ಕೊಡ್.
ಏನಿಲ್ಲ. ಈ ಮುಖಾಂತರ ಹೇಳೋದು ಏನೇ ಅಂತ ಏನಿಲ್ಲ, ನಮ್ಮೂರ್ MLAಗಳು ಇದನ್ನ ಮಾಡ್ಬೋದು. ಎಂತೆಂಥವ್ರಿಗೂ ಇದ್ದವಂಥವ್ರಿಗೆ ಬೋರ್ ಗಂಗಾ ಕಲ್ಯಾಣ ಯೋಜನೆ ಕೊಡ್ತಾರೆ.
ಹಾ.
ಗೋಮಾಳ ಜಾಗನ ಅಕ್ರಮವಾಗಿ ಎಂತೆಂಥವ್ರು ಇರೋ ಅಂಥವ್ರೆ ಜಾಸ್ತಿ ಅದನ್ನ ಅಕ್ರಮ ಮಾಡ್ಕೊಂತಿದ್ದಾರೆ.
ಹಾ.
ಅದ್ರಲ್ಲಿ ನಮ್ಗೊಂದ್ ಎಕರೆ ಕೊಟ್ರೆ ಏನಾಗ್ತಿತ್ತು?
ನಿಮ್ಗೊಂದು ಹೌದು, ನಿಮಗೆ ಅಂತ ಇರೋದಕ್ಕೆ ಮನೆ.
ಜಿಲ್ಲೆ ಈ ತಾಲೂಕಲ್ಲಿ ಅಲ್ಲ, ತಾಲೂಕಲ್ಲಿ ನಾವ್ ಇದೀವಲ್ವಾ, ನೀವು ಕೊಟ್ರೆ ಏನಾಗುತ್ತೆ? ನೀವು ಮನೆ ಕೊಡ್ತೀರಾ ದೇವರಾಜ ಅರಸು ಅಂತ, ಆ ಮನೇನ ಏನ್ ಮಾಡ್ತೀರಾ? ಫಸ್ಟ್ ನಾವು ಬಂಡವಾಳ ಹಾಕ್ಬೇಕು. ನಮ್ಮ ಹತ್ರ ಜಾಗ ಇದ್ರೆ ನೀವು ಮನೆ ಕೊಡೋದು.
ಹ್ಮ್.
ನೀವೇ ಸೈಟ್ ಕೊಟ್ಟು ನೀವೇ ಮನೆ ಕಟ್ಕೊಡ ಇದ್ರೆ ಏನಾಗ್ತಿತ್ತು? ನಮ್ಗೆ ಬಂದಿರೋದು ಎಷ್ಟು? 90,000 ರೂಪಾಯಿ.
ಹ್ಮ್.
1,20,000 ರೂಪಾಯಿ ಮನೆ ಅಂತ ಹೇಳಿದ್ರು. 90,000 ರೂಪಾಯಿ ಯಾವ ಮನೆ ಕಟ್ತೀರಾ?
ಯಾವ ಮನೆ ಕಟ್ಟ ಯಾವ ಕಾರಣಕ್ಕೂ ಆಗಲ್ಲ, ಯಾವ ಕಾರಣಕ್ಕೂ ಆಗಲ್ಲ.
ಯಾವ್ದಕ್ಕಾಗುತ್ತೆ? ಆಗ ನಮ್ಮವ್ರು ಏನ್ ಮಾಡ್ಬೇಕು? ಮನೆ ಕಟ್ಟಬೇಕು, ಪೂರ್ತಿ ಮಾಡ್ಬೇಕು ಅಂದ್ರೆ ಬೀದಿಗೆ ಇಳಿಲೇಬೇಕು ತಾನೆ, ಅಲ್ವಾ?
ಭಿಕ್ಷಾಟನೆ ಮಾಡ್ಬೇಕು. ಹೌದು.
ನಮ್ ತಪ್ಪೋ ಜನಗಳ ತಪ್ಪ ಇದು? ಅಧಿಕಾರಿಗಳ ತಪ್ಪು ಇರುತ್ತಲ್ವಾ?
ಹೌದು. ಇನ್ನೊಂದು, ನಿಮ್ಗೆ ಅಂತ ಸ್ವಲ್ಪ ಫೆಸಿಲಿಟೀಸ್ಗಳನ್ನ, ನಿಮ್ಗೆ ಅಂತ ಮನೆ ಜಾಗಗಳನ್ನ, ಹಾಗೆ ಎಲ್ಲಾ ವ್ಯವಸ್ಥೆ ಸರ್ಕಾರ ಮಾಡ್ಕೊಡ್ಬೇಕು. ಈ ಪ್ರಸ್ತುತ ನಿಮ್ಗೆ ರೇಷನ್ ಕಾರ್ಡ್ ಅವೆಲ್ಲ ಇದೆಯಾ ಮೇಡಮ್?
ಅದು ಈಗೀಗಿದೆ.
ಇಲ್ಲ, ನಮಗೆ ಇನ್ನೂ ಬಂದ್
ಈಗೀಗಿದೆ.
ಮನೆ ಬಿಟ್ಟವ್ರಿಗಿಲ್ಲ.
ಹಾಕಿರೋದು ಅಪ್ಲಿಕೇಶನ್ ಬಂದಿಲ್ಲ.
ಮನೆ ಬಿಟ್ಟವ್ರಿಗೆ ಅಂದ್ರೆ ಎಲ್ಲಿಂದ ಕೊಡ್ತಾರ ಅವ್ರಿಗೆ?
ಹಾ.
ಪ್ರೂಫ್ ಇರಲ್ಲ. ಸ್ಕೂಲ್ ದಾಖಲಾತಿ ಕೇಳಕ್,
ಆಧಾರ್ ಕಾರ್ಡ್ ಅಂದ್ರೆ ಬಸ್ ಓಡಾಡ್ತಾ ಇದ್ದೀರಾ? ಫ್ರೀ ಎಲ್ಲ ಓಡಾಡ್ತಾ ಇದ್ದೀರಾ?
ಓಡಾಡ್ತಿದ್ದೀವಿ.
ಸ್ಕೂಲ್ ದಾಖಲಾತಿ ಕೇಳ್ತಿದ್ದೀರ.
ಅದನ್ನು ಬಸ್ಸಲ್ಲಿ ನಿಮ್ಗೇನು ಕೊಡ್ಬೇಕು ಫ್ರೀ, ನೀವು ಗಂಡಸ್ರು ಅಂತ ನಮಗೆ ಏಕಾವಶ ನಾವು ಹೊಡೆದ್ಬಿಟ್ಟು ನಾವು ಗ್ರೂಪಲ್ಲೆಲ್ಲ ಹಾಕಿದೀವಿ.
ಹಾ.
ಅದು ಯಾರು ಸಮಸ್ಯೆ ಇದೆ,
ಒಂದೈತೆ, ಒಂದು ಅದು ಸಮಸ್ಯೆನೂ ಬಂದಿದೆ. ನನ್ ಚೇಲ ಹರ್ಷಿತಾ ಅಂತ,
ಹಾ.
ಹರ್ಷಿತಾ ಅಂತ ಅವಳು transgender,
ಹಾ.
ಅವಳು ಕ್ಲಿಯರ್ ಆಗಿ ನಾ ಲೇಡೀಸ್ ತರನೇ ಇದ್ದಾರೆ.
ಅವಳಿಗೆ ನಾವು
ಹಾ.
ಆದ್ರೂ ಕಂಡಕ್ಟರ್ ಅವಳನ್ನ ಅಕ್ಸೆಪ್ಟ್ ಮಾಡಿರೋದೇನು, ನೀ ಜೆಂಟ್ಸು ಅಂತ.
ಹ್ಮ್.
transgender ಅಂದ್ರೆ ನೀನ್ ಗಂಡಸು, ನೀನು ಏನಕ್ಕೆ ನಿನಗೆ ಫ್ರೀ ಕೊಡಬೇಕು?
ಏನಕ್ಕೆ ನಿನಗೆ ಟಿಕೆಟ್ ಕೊಡ್ಬೇಕು? ನಾವು ಕೊಡಲ್ಲ, ದುಡ್ಡು ಕೊಟ್ಬಿಟ್ಟು ಟಿಕೆಟ್ ತಗೋ.
ಇವಾಗ ನೋಡಿ,
ಇವಾಗ ಸಮಾಜ ಮಾಡೋ ತಪ್ಪ ಅದು.
ಆಧಾರ್ ಕಾರ್ಡಲ್ಲಿ ನಮಗೆ ಸ್ತ್ರೀ transgender ಅಂತ ಇದೆ ನಮಗೆ, ಅಲ್ಲ
ಹ್ಮ್.
ಹೌದು.
ಹೌದಲ್ವಾ? ಗಂಡು ಹೆಣ್ಣು ಸೇರಿದವ್ರಿಗೆ transgender ಅಂತಾರೆ. ಅದು ನೋಡಿದ್ರು ಸಹ ನಿಮಗೆ ಏನಕ್ಕೆ ಕೊಡ್ಬೇಕು ಫ್ರೀ? ಗೋರ್ಮೆಂಟೇ ಹೇಳಿದೆ ಮಂಗಳಮುಖಿಯರಿಗೆ ಫ್ರೀ ಅಂತ, ಅರ್ಥದಲ್ಲಿ ಕೊಡಲ್ಲ ಒಬ್ಬೊಬ್ರು. ಮತ್ತೆ ಆಧಾರ್ ಕಾರ್ಡ್ ಅಂದ್ರೆ ಇಲ್ಲ, ಹಿಂಗ್ ನೋಡೋದು, ಇವ್ರೇನಾ ಹಿಂಗ್ ನೋಡೋದು.
ಅದನ್ನ ಕ್ವಶನ್ ಮಾಡೋದು, ನಿಮ್ದು ಯಾವ ಊರು
ಒಂದು ಲೇಡೀಸ್ ನನ್ನ ಪಕ್ಕ ಕೂತಿರ್ತಾಳಲ್ವಾ, ಅವಳು ಸುಮ್ನೆ ಆಧಾರ್ ಕಾರ್ಡ್ ಇದೆ ಅಂದ್ರೆ ನೋಡ್ಬಿಟ್ಟು ಟಿಕೆಟ್ ಕೊಡ್ತಾರೆ.
ಹ್ಮ್.
ಅದೇ ನಂದಾದ್ರೆ ಆಧಾರ್ ಕಾರ್ಡ್ ಇಸ್ಕೊಂಡು ಹಿಂಗ್
ಚೆಕ್ ಮಾಡ್ತಾರೆ.
ಚೆಕ್ ಮಾಡಿ.
ಚೆಕ್ ಮಾಡೋದು, ಯಾವ ಊರು ಹೆಸರು ಹಿಂಗ್ ನೋಡಿ ಆಮೇಲೆ ಟಿಕೆಟ್ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದು ತಪ್ಪು ತಾನೆ.
ಹೌದು, ಖಂಡಿತ ಖಂಡಿತ.
ಹಾ, ಹಂಗೆ.
ಅದು ನಿಮಗೆ ಮಾನಸಿಕವಾಗಿ ಒತ್ತಡವನ್ನ ತುಂಬ ಜನ ಹೊರಗಡೆಯಿಂದ ಹೇರ್ತಾ ಇದ್ದಾರೆ.
ಹೌದು.
ಅದು ನಮಗೆ ಗೊತ್ತಾಗ್ತಾ ಇದೆ. ನೀವು ಮಾತಿನಲ್ಲಿ ತುಂಬ ಕೆಟ್ಟದಾಗಿ ಹಿಂಸೆಯನ್ನ ಕೊಡ್ತಾ ಇದ್ದಾರೆ ನಿಮಗೆ, ಬಸ್ಸಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಡೈಲಿ ಜೀವನದಲ್ಲಾಗಿರ್ಬೋದು, ಭಯಾನಕವಾದಂಥ ಹಿಂಸೆಗಳನ್ನ ನೀವು ಅನುಭವಿಸ್ತಾ.
ಇವಾಗ ಬಸ್ಸಲ್ಲಿ ನಾವು ಹೋಗ್ತಿರ್ತೀವಿ ಅನ್ನಿ, ನಮ್ಮ ಪಕ್ಕ ಯಾರೋ ಒಂದು ಜೆಂಟ್ಸ್ ಕೂತಿರ್ತಾರೆ, ಸುಮ್ಮನೆ ಆದ್ರೂ ಹಿಂಗೆ ಕೈ ಮುಟ್ಟೋದು.
ಹ್ಮ್.
ಹೌದಾ?
ಹಾಂ ಹಾಂ.
ಒಂದು ಹೆಣ್ಣಿಗೆ ಮುಟ್ಟಲ್ಲ, ನಮ್ಮನ್ನೇ
ಹೆಣ್ಣಿಗೂ ಮುಟ್ತಾರೆ, ಹೆಣ್ಣು ಹೇಳ್ಕೊಳಲ್ಲ,
ಹೇಳ್ಕೊಳಲ್ಲ. ಅಲ್ಲ, ಅವ್ರು ಬೈದ್
ಹೆಣ್ಣು
ಇಲ್ಲ, ನಡೆದಿದೆ,
ಬಿಡ್ತಾರೆ.
ಹೇಳ್ಕೊಳಲ್ಲ, ನಡೆದಿದೆ ಹೇಳ್ಕೊಳಲ್ಲ.
ಅವು ಅನೇಕ ಹೆಣ್ಮಕ್ಳಿಗೆ ನಡೆದಿದೆ. ಅವು ಎಲ್ಲೂ ಹೊರಗಡೆ.
ನಾವೇನ್ ಮಾಡ್ತೀವಿ, ಹೇಳ್ಕೊಂತೀವಿ. ಹೇಳ್ಕೊಂಡ್ರೆ ಯಾರ ಹತ್ರ ಹೇಳ್ಕೊಳ್ಳೋಣ ನಾವು? ಇವರೇ ಕೈ ಹಾಕಿದ್ರು ಅಂತ ಹೇಳ್ಕೊಳ್ಳೋ ಜೆಂಟ್ಸ್ ಇದ್ದಾರೆ.
ಹಿಂಗ್ ಕೈ ಮುಟ್ತಾರೆ, ಹಿಂಗ್ ಮಾಡ್ತಾರೆ, ಹಿಂಗ್ ಟಚ್ ಮಾಡ್ತಾರೆ ನಮಗೆ.
ಆ
ಆಮೇಲೆ
ಅವರೇ ಕರೆದ್ಬಿಟ್ಟು ಮತ್ತೆ ನಮ್ಮನ್ನ ರಿಟರ್ನ್.
ಯಾಕಂದ್ರೆ ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀವಿ, ಕೆಲವೊಂದ್ಸಲ ಕಂಡಕ್ಟರ್ಗೆ ಇಟ್ಕೊಂಡು ಅಲ್ಲೇ ಒಬ್ಬ ಇರುವಂತ ಗಂಡಸರಿಗೆ ಹೊಡೆದಿರುವಂತ viral ವಿಡಿಯೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀವಿ ನಾವು. ಇವನ್ ಕಂಡಕ್ಟರ್ನು ಸಹ ಆ ಥರ ತಪ್ಪು ಮಾಡಿದ್ದಾರೆ, ಪಕ್ಕದಲ್ಲಿ ಕೂತಿರೋ ಅಂಥವ್ರು.
ಹೌದು, ನಾವು
ಹಾಂ.
ಅಯ್ಯೋ, ಕೆಟ್ಟ ಜನ.
ಅಷ್ಟೇ. ನಾವು ಇನ್ ಕೇಸ್ ಸೈಡಲ್ಲಿ ಕೂತಿರ್ತೀವಿ ಅನ್ಕೊಳ್ಳಿ, ನಾವು ಪ್ರೆಸೆಂಟ್ ನನ್ನ ಹತ್ರ ನನಗೆ ಆಗಿರೋದಂಥದ್ದು.
ಹ್ಮ್
ಇವಾಗ ಹಿಂಗ್ ಸೈಡ್ ಕೂತಿರ್ತೀವನಿ, ಅವನು ಟಿಕೆಟ್ ಕೊಡೋದು ಹಿಂಗಿದ್ದಾಗ ನಾನು ಹಿಂಗ್ ತಿರ್ಸ್ಬಿಟ್ಟು ಈ ಶೋಲ್ಡ್ರಿಗೆ ಅವ್ನ ಫ್ರೆಂಡ್ನ ತಾಕ್ಸ್ಬಿಟ್ಟು ಟಿಕೆಟ್ ಕೊಟ್ಟೋಗ್ತಾನೆ. ಅಲ್ಲೇ ನಿಂತ್ಕೊಂಡ್ಬಿಟ್ಟು ಹಿಂಗೆ ಹಿಂಗೆ ಉಸ್ತಾನೆ. ಅವಾಗ ಹೆಂಗಾಗತ್ತೆ?
ಈಗ ನಾವು ಮಂಗಳಮುಖಿ ಅಂತ ಗೊತ್ತಾದ್ರೆ ಮೇಡಮ್ ಏನ್ ಗೊತ್ತಾ, ಪ್ರಪಂಚದಲ್ಲಿ ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬೇಕು ಬೇಕು ಅಂತಾನೆ ಅಲ್ಲಿದ್ದವ್ರು ನಮ್ಮ ಹತ್ರಕ್ಕೆ ಬರ್ತಾರೆ.
ಹ್ಮ್.
ಹೌದು,
ಹಾಂ ಹಾಂ ಹಾಂ.
ಹಿಂಗ್ ಸುಮ್ನೆ ಹಿಂಗ್ ಟಚ್ ಮಾಡೋದು, ಹಿಂಗ್ ಮಾಡೋದು, ಅದನ್ನೆಲ್ಲ ಕಿರುಕುಳ ಮಾಡ್ತಾರೆ. ಹಾಗಾಗಿ ನಮ್ಮವ್ರು ಜಾಸ್ತಿ ಯಾವತ್ತೂ ಬಸ್ಸಲ್ಲಿ ಓಡಾಡಲ್ಲ.
ಓಡಾಡಲ್ಲ.
ಯಾಕೆ ಅಂತಂದ್ರೆ ಈ ತರ problem ಇರೋದಕ್ಕೆ ಓಡಾಡಲ್ಲ. ಅದನ್ನ ನಾವು ಏನಾರು ಕಂಪ್ಲೇಂಟ್ ಮಾಡಿ ಅಲ್ಲಿ ಹೋಗೋಣ ಅಂತಂದ್ರೆ ಏನಂತಾರೆ, ನೀವೇ ಏನೋ ಮಾಡಿರ್ತೀರ ಕಣಮ್ಮ, ಬರೀ ಸುಳ್ಳು ಹೇಳ್ತೀರಾ ಅಂತ ಅನ್ನೋ ಒಂದು ಉಪಯೋಗಿಸ್ತಾರೆ.
ಜಾಸ್ತಿ ಆಗುತ್ತೆ.
ನಮ್ಮವ್ರು ಯಾವಾಗಲೂ ಜಾಸ್ತಿ ಆಟೋದಲ್ಲೇ ಯೂಸ್ ಮಾಡೋದು.
ಹಾಂ ಮೇಡಮ್, ಈಗ ನೀವು ಇನ್ನೊಂದು ಮದುವೆ ಆ ಥರದ್ದು ಏನಾದರೂ ನಿಮ್ಮ ಲೈಫಲ್ಲಿ ಬರುತ್ತಾ? ಅಂದರೆ ಮದುವೆ ಗಿದ್ವೆ ಆಗುವಂಥ ಪ್ಲಾನ್ ಏನಾದರೂ?
ಮದ್ವೆ ಅಂದ್ರೆ ಏನಂದ್ರೆ, ಇವಾಗ ಅಂದ್ರೆ ನಮಗ್ ಮದ್ವೆ ಆಗೋದಂದ್ರೆ ನಮಗೆ ಗಂಡನೂ ಇವ್ರೇ, ನಮಗೆ ಹೆಂಡತಿನೂ ಇವ್ರೇ, ನಮ್ಗೆ ಅಪ್ಪನೂ ಇವ್ರೇ, ಅಮ್ಮನೂ ಇವ್ರೇ.
ಹಾಂ. ಹ್ಞೂ.
ಏನಕ್ಕಂದ್ರೆ ನಮಗ್ ದೇವ್ರ ಜೊತೆ ನಮ್ಗೆ ಮದ್ವೆ ಮಾಡ್ತಾರೆ. ಆಪರೇಷನ್ ಆದಾಗ ಮಾತಾ ಪೂಜೆ ಅಂತ ಮಾಡ್ತೀವಿ.
ಹಾಂ ಹಾಂ ಹಾಂ.
ಆ ಟೈಮಲ್ಲಿ ತಾಳಿ ಕಟ್ಟೋರು ಇವ್ರೇ.
ಅಮ್ಮ, ನಿಮ್ಮ ತಾಯಿ.
ಅಮ್ಮ ಇವಾಗ ನಮ್ಮ ಗುರು ಆದವರು ಯಾರೋ ನಮ್ ಗುರು ಇನ್ನೊಬ್ರು ಯಾರೋ ಗುರು ಆಗಿರ್ತಾರಲ್ಲ, ಅವ್ರು ಏನಾದ್ರು ಸತ್ತೋದ್ರೆ ಅವ್ರಿಗೆ ಇವಾಗ ಹೆಂಗೆ ಹೆಂಡತಿ ಗಂಡ ಸತ್ತೋದಾಗ ಹೆಂಡತಿನ ಮುಂಡೆ ಮಾಡ್ತಾರೋ ಸೇಮ್
ಹಾಂ ಹಾಂ. ಹ್ಞೂ.
ಬಳೆ ಹೊಡೆಯೋದು
ಪ್ರೊಸೀಜರ್ನ ನಾವು ಗುರು ಸತ್ತಾಗ ಅದನ್ನ ಮಾಡ್ತೀವಿ. ಏನಕ್ಕಂದ್ರೆ ನಮಗೆ ಗಂಡನೇ ಅವರು ಆ ತರ ಲೆಕ್ಕದಲ್ಲಿ.
ಹಾಂ ಹಾಂ.
ಅಂದ್ರೆ ನಮ್ಮ ಪರ್ಸನಲ್ ಆಗಿ ನಾವು ಬೇಕಾದ್ರೆ ಒಂದು ಹುಡುಗ ನಮಗೆ ಇಷ್ಟಪಟ್ಬಿಟ್ಟು ನಮ್ ಜೊತೆ ಲೈಫ್ನ ಲೀಡ್ ಮಾಡ್ತೀನಿ ಅಂದ್ರೆ ಯಾರೋ
ಹ್ಞೂ. ಹಾಂ
ಮಾಡಲ್ಲ.
100ಕ್ಕೊಬ್ರು 1000ಕ್ಕೊಬ್ರು ಅಂತಾನೆ ತಿಳ್ಕೊಳ್ಳಿ.
ಹಾಂ
ನೂರಕ್ಕೊಬ್ರು ಇಲ್ಲ ಈಗಿನ ಪ್ರಪಂಚದಲ್ಲಿ. ನಮ್ಮ ಹತ್ರ ದುಡ್ಡಿರುತ್ತೆ, ಕಿತ್ಕೊಂಡು ಹೋಗೋಕೆ ಅರ್ಧ ಜನ ಬರ್ತಿರ್ತಾರೆ ಗಂಡಸರು, ಮತ್ತೆ ಟೈಮ್ ಪಾಸಿಗೂ ಬರ್ತಾರೆ, ಅವ್ರ ತೀಟೆ ತೀರ್ಸ್ಕೊಳಕ್ಕೂ ಬರ್ತಾರೆ.
ಹಾಂ
ಹೌದು.
ಹಾಂ.
ಪ್ರೀತಿ ಅಂತ ಯಾರು ಬರಲ್ಲ.
ಹ್ಞೂ.
ಒಂದು ಈ ಚರಿತ್ರೆಯಲ್ಲಿ ಇವರೊಂದು video ಮಾಡಿದ್ದಾರೆ, ಅದು ಎಷ್ಟೋ ಸಾವಿರ ಲೈಕ್ ಓಡಿದೆ.
ಯಾವ್ದಮ್ಮ
ಒಂದ್ ಗಂಡು ಒಂದ್ ಹೆಣ್ಣಿಗೆ ಮೋಸ ಮಾಡುತ್ತೆ, ಹೆಣ್ಣು ಗಂಡಿಗೆ ಮೋಸ ಮಾಡುತ್ತೆ, ಆದ್ರೆ ಮಂಗಳಮುಖಿಯವ್ರು ಯಾವತ್ತೂ ಮೋಸ ಮಾಡಿರೋ ಚರಿತ್ರೆ ಇಲ್ಲ ಅಂತ ಒಂದು ಮಿಲಿಯನ್ ಗಟ್ಟಲೆ ಓಡಿದೆ ಇವ್ರದ್ದು
ಮಾಡದ ಅದು ತುಂಬಾ ಓಡಿದೆ, ಮಿಲಿಯನ್ ಗಟ್ಟಲೆ ಓಡಿದೆ video.
ಹಾಂ ಹಾಂ ಹಾಂ.
ಒಂದು video ಮಾಡಿದ್ದಾರೆ. ನಮ್ಮವ್ರು ಅದ್ರಲ್ಲಿ ಯಾವತ್ತೇ ಆದ್ರೂ ಒಬ್ರು ನಮ್ಮನ್ನ ಪ್ರೀತಿ ಅಂತ ಬಂತು, ನಾವು ಪ್ರೀತಿ ಬಯಸ್ತಾ ಇರ್ತೀವಿ.
ಹ್ಞೂ.
ನಮ್ಗೆ ಆ ಪೊಸಿಷನಲ್ಲಿ ನಮ್ಗೆ ಪ್ರೀತಿ ಬೇಕು.
ಹ್ಮ್.
ಯಾರೇ ಆಗಲಿ ಒಂದು ಆ ಒಂಟಿತನ ಇದ್ದಾಗ ನಮ್ಗೆ ಪ್ರೀತಿ ಬಯಸ್ತಾ ಇರ್ತೀವಿ. ಆ ಪ್ರೀತಿ ಟೈಮಲ್ಲಿ ಯಾರು ಒಬ್ರು ಬಂದು ನಿಮ್ಮನ್ನ ಇಷ್ಟಪಡ್ತೀವಿ, ಇಲ್ಲ ನಿಮ್ಗೆ ಆ ಥರ ಇದು ಮಾಡ್ತೀವಿ ಅಂತ ಅಂದಾಗ ನಾವು ಪೂರ್ತಿ ಅವ್ರಿಗೆ ಮನ್ಸು ಹೊತ್ತೋಗ್ಬಿಡ್ತೀವಿ.
ನೀವು ನೋಡಿರ್ಬೋದು, ನಮ್ಮ ಮಂಗಳಮುಖಿಯರು ಎಷ್ಟು ಜನ ನೇಣಾಕೊಂಡು ಸತ್ತಿರೋದು, ಸೂಸೈಡ್ ಮಾಡ್ಕೊಂಡು.
ಹ್ಮ್. ಹ್ಮ್.
ಪ್ರೆಸೆಂಟ್ ಮೊನ್ನೆನೊಬ್ರು ಹುಡುಗ ಹುಡುಗಿ, ಹುಡುಗಿ ನಮ್ಮವಳು ಮತ್ತೆ ಹುಡುಗ ಇಬ್ರು ನೇಣಾಕೊಂಡಿರೋದು, ಲವ್ ಮನೇಲಿ ಒಪ್ಪಿಲ್ಲ ಅಂತ.
ಹ್ಮ್. ಹ್ಮ್.
ಹಿಂಗೆ ಮೈಸೂರಲ್ಲಿ ಒಂದ್ ತಿಂಗಳಿಂದೆ ಆ ಹುಡುಗ ಬ್ರೇಕಪ್ ಮಾಡ್ಕೊಂಡು ಹೋದ ಅಂತ ಹೇಳ್ಬಿಟ್ಟು ಅವಳು ನೇಣಾಕೊಂಡಿದ್ದು.
ಹ್ಮ್. ಹ್ಮ್. ಹಾ.
ಮತ್ತೆ ಹಿಂಗೆ ಲವ್ಗೋಸ್ಕರ ನಮ್ಮ ಮಂಗಳಮುಖಿಯರು ಎಷ್ಟೋ ಜನ ಸತ್ತಿದ್ದಾರೆ. ಹುಡುಗರು ಏನ್ ಮಾಡ್ತಾರೆ ಗೊತ್ತಾ, ಇವಾಗ ಬರ್ತಾರೆ ಒಂದ್ ತಿಂಗಳು 2 ತಿಂಗಳು ಚೆನ್ನಾಗಿರ್ತಾರೆ, ತಿನ್ಕೊಂಡು ಉಣ್ಕೊಂಡು, ನೀನೇ ನನ್ ಪ್ರಪಂಚ, ನೀನ್ ಬಿಟ್ರೆ ನನ್ಗೆ ಯಾರು ಇಲ್ಲ ಅಂತೇಳಿ ಕದ್ದು ಮುಚ್ಚಿ ಲವ್ ಮಾಡ್ತಾರೆ ಹೊತ್ತು ಮನೆಗ್ ತೋರ್ಸ್ಕೊಳಲ್ಲ, ಒಬ್ಬ ಫ್ರೆಂಡಿಗೆ ತೋರ್ಸ್ಕೊಳಲ್ಲ ಅಷ್ಟೇ.
ಲವ್ ಅನ್ನೋದು ನಾಲ್ಕು ಗೋಡೆ ಮಧ್ಯದಲ್ಲಿ, ಹೊರಗಡೆ ಅನ್ನೋದಿಲ್ಲ.
ನಾಲ್ಕು ಕಡೆ ಹೊರಗಡೆ ಕರ್ಕೊಂಡು ಹೋಗ್ತಿರೋ ಬೇಡ, ನಾನೇ ಹೋಗ್ ಬರ್ತೀನಿ, ನೀನೇನಕ್ ಬರ್ತೀಯ, ನಾಲ್ಕು ಗೋಡೆ ಮಧ್ಯೆ ನೀನೇ ನನ್ ರಾಣಿ.
ಹಾ, ಹಾ.
ಹೊರಗಡೆ ಬಂದ್ರೆ ನಾವು ರೋಡಲ್ಲಿ ಹೋಗ್ತಿದ್ರು ಕ್ಯಾರಿ ಅನ್ನಲ್ಲ, ಮನೆಗ್ ಬಂದ್ರೆ ಮತ್ತೆ ದುಡ್ಡು ಬೇಕು, ದುಡ್ಡು ಕೊಡು, ಹೊಡಿಯೋದು ಬಡಿಯೋದು.
ಹಾ. ನಿಮ್ಮನ್ನ ಅವ್ರ ಯೂಸಿಗೆ ಯೂಸ್ ಮಾಡ್ಕೊಂತಾರೆ ಅಷ್ಟೇ. ನಿಮ್ಮನ್ನ ಹೊರಗಡೆ ಪ್ರಪಂಚದಲ್ಲಿ, ಹಾ, ಪ್ರಪಂಚದಲ್ಲಿ ನಿಮ್ಮನ್ನ ಅವ್ರ ವೈಫ್ ಅಥವಾ ನಿಮ್ಮ ಅವ್ರ ಲವರ್ ಅಂತ ತೋರ್ಸ್ಕೊಳಕ್ ರೆಡಿ ಇಲ್ಲ ಅವರು.
ಅವ್ರ ಓನ್ ಯೂಸಿಗೆ ನಾವೊಂದು ATM bank ಇದ್ದಂಗೆ, ಮನಿ ಬ್ಯಾಂಕ್ ಇದ್ದಂಗೆ. ಇವಾಗ ಒಂದು ATM ಅಲ್ಲ ಮೇಡಮ್, ಒಂದು ATM ನಾಲ್ಕು ಗೋಡೆ ಮಧ್ಯೆ ಇರುತ್ತೆ.
ಹಾ. ಹಾ.
ಒಬ್ಬೊಬ್ಬರೇ ಹೋಗ್ಬಿಟ್ಟು ಕಾರ್ಡ್ ಹಾಕಿ ದುಡ್ಡು ತಗೊಂಡ್ ಬರ್ತಿರ್ತಾರೆ. ಹಂಗೆ ಇವ್ನು ಒಬ್ನೇ ಬರತ್ತಾನೆ, ದುಡ್ಡು ಇಸ್ಕೊಂತಾನೆ, ನಮ್ಮ ಹತ್ರನೇ ತಿಂತಾನೆ, ನಮ್ಗೆ ಹೊಡಿತಾನೆ, ನಮ್ಗೆ ಬೈತಾನೆ, ನಮ್ಮ ಹತ್ರನೇ ಹೋಗ್ತಾನೆ. ಒಬ್ರ ಹತ್ರ ಲವ್ ಮಾಡ್ಬಿಡ್ದಾಗ ಏನಾಗುತ್ತಂದ್ರೆ, ಒಬ್ರ ಹತ್ರ ನೀನ್ ಕಣ್ಣೆತ್ ನೋಡಬಾರ್ದು, ಒಬ್ರ ಹತ್ರ ಒಬ್ನ ಭಿಕ್ಷೆ ಬೇಡ, ಹೊಟ್ಟೆ ಪಾಡು ಹೆಂಗ್ ನೆಲೆಸ್ಬೇಕು, ಇವ್ರೇನ್ ತಂದಾಕ್ತಾರ? ಹಾ, ಹೌದಾ ಅಲ್ವಾ? ಹಿಂಗ್ ಮಾಡಿ ನಮ್ಮ ಎಷ್ಟು ನನ್ನ ಲೈಫಲ್ಲೂ ಆಗಿದೆ ಮೇಡಮ್, ಇಲ್ಲ ಅಂತ ಏನಿಲ್ಲ, ನನ್ನ ಲೈಫಲ್ಲೂ ಆಗಿದೆ.
ಓ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹೇಳ್ಕೊಳ್ಳಿ ಸರ್.
ಅದಾಗಿದೆ.
ಲಕ್ಷಾಂತರ ರೂಪಾಯಿ ಕಳ್ಕೊಂಡು, ಇಲ್ಲಿ ನೋಡಿ ಕೈಗೆಲ್ಲ ಕುಯ್ಕೊಂಡಿರೋದು ಕಾಣ್ತಿದ್ಯಾ, ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದೀನಿ.
ಯಾರ ಪುಣ್ಯಾತ್ಮ?
ಅವನು ಇವ್ರು ಅವ್ರನ್ನಾರೆ ಒಬ್ರು ಅಲ್ಲಿ ಈ ಊರಲ್ಲ, ಮಂಡ್ಯದಲ್ಲ ಅವರು, ಸರಿನಾ?
ಹಾ, ಹಾ. ಹಾ.
ಅವನಿಗೋಸ್ಕರ ಪ್ರತಿಯೊಂದು ಬಿಟ್ಟು, ಅವಾಗ ಇಷ್ಟು ದಪ್ಪ ಇದ್ದಿಲ್ಲ, ಸಣ್ಣಕ್ಕಿದ್ದೆ, ಅವಾಗ ಚೆನ್ನಾಗಿ ಇಟ್ಕೊಂಡು ಹೊಡೆಯೋನು, ರೋಡಲ್ಲಿ ಹೊಡೆಯೋನು, ಏನು ನೋಡ್ತಿಲ್ಲ, ಇರೋ ಬರೋ ಕೂದಲೆಲ್ಲ ಕಿತ್ತಾಕೋನು, ರೋಡ್ ಜನ ಅಂತ ನೋಡ್ತಿದ್ದಿಲ್ಲ.
ಹಾ. ಹಾ.
ಮತ್ತೆ ದುಡ್ಡಿರೋದ್ ಇವತ್ಕೂ ಅವನಿಗೆ ನಾನು ಹಾಕಿರೋ ದುಡ್ಡಿನ ಸಮೇತ ನನ್ನ ಹತ್ರ ಪ್ರೂಫ್ ಇದೆ.
ಹಾ. ಹಾ.
ಅಂದ್ರೆ ಇವಳಿಗೆ ಏನ್ ಅನ್ಸುತ್ತೆ ಅಂದ್ರೆ, ಅವಾಗ ಅಪ್ಪ ಅಮ್ಮ ಇಲ್ಲ, ನಮ್ಮವರಿಂದ ಪ್ರೀತಿ ಇಲ್ಲ, ಏನೂ ಇಲ್ಲ.
ಹಾ.
ಹಂಗಾಗಿ ಇವಳಿಗೆ ಏನಾಗುತ್ತೆ, ಒಂಟಿತನ. ಮನೇಲಿ ಒಬ್ಳೇ ಇರ್ತಾಳಲ್ವಾ, ಆ ಒಂಟಿತನ ಅವಳಿಗೆ ಯಾರು ಮೆಸೇಜ್ ಮಾಡಿದ್ರೆ ಸಾಕು, ಅಪ್ಪ ಹೆಂಗೋ ಪುಣ್ಯಾತ್ಮ ಒಬ್ಬ ಮೆಸೇಜ್ ಮಾಡ್ತಿದ್ದಾನೆ ಏನು ಎತ್ತ ಲೈಫ್ ಲೀಡ್
ಹಾ. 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 ನನ್ನ ಲೈಫ್ ನಡೆಯತ್ತಲ್ಲ, ಲೈಫ್ ಕಟ್ಬೋದಲ್ಲ.
ಅಲ್ಲೇ ಅಲ್ಲ, ಮೆಸೇಜ್ಗಿಂತ ಆ ಮೂಮೆಂಟ್ಸ್ ಅಲ್ಲಿ ಬಿಡು, ಇವನೇ ನನ್ನ ಪಾರ್ಟ್, ಇವಾಗ ನಮ್ಮ ಜೊತೆ ಲವ್ ಅಂದ್ರೆ ಫ್ರೆಂಡ್ಶಿಪ್ ಮಾಡಕ್ಕೆ ಹಿಂದೆ ಜರುಗ್ತಾರೆ, ಅವ್ನು ನನ್ನ ಲವ್ ಮಾಡ್ಬಿಟ್ಟು ನನಗೆ ಲೈಫ್ ಪಾರ್ಟ್ನರ್ ಆಗಿರ್ತಾನೆ ಅಂತ ಹೇಳಿ ನಂಬಿಸ್ತಾನೆ.
ಆಗುತ್ತಲ್ಲ.
ಸೊ ಹಂಗಾಗಿ ಆ ನಂಬಿಕೆಗೆ ನಾವು ಗುಂಡಿಲ್ ಬಿದ್ದು ಹೋಗ್ತೀವಿ. ಗುಂಡಿಲ್ ಬಿದ್ದಾಗ ಬಿದ್ದು ಬಿದ್ದು ಬೀಳಕ್ ಬಿದ್ಬಿಟ್ಟಿದೀವಿ, ಕೈ ಹಾಕಿ ಎತ್ತಕ್ ಅವ್ನು ಬರಲ್ಲ, ತೋರಿಸ್ಬಿಟ್ಟು ತಿರುಗ್ಬಿಟ್ಟು ಹೋಗ್ಬಿಡ್ತಾನಲ್ಲ.
ಹಾ.
ಆ ಒಂದು ಮೂಮೆಂಟ್ ಅಲ್ಲಿ ನಮಗೆ ಏನಾಗುತ್ತೆ ಅಂದ್ರೆ, ಲವ್ ಮಾಡಿ ಮೋಸ ಹೋದ್ವಿ ನಂಗೆ ಆಗುತ್ತೆ.
ಈಗ ಕೈಯೆಲ್ಲ ಕುಯ್ಕೊಂಡಿರೋದು ಅದಕ್ಕೆನಾ ನೀವು?
ನಾ ಕೊಂಡಿದ್ದ.
ಹಾ ಹಾ
ನನಗೆ ಅಷ್ಟೂ ಇಷ್ಟಪಡ್ತಿದ್ದ ಅಂತ ನನ್ನ ಹೆಸರೆಲ್ಲ ಕೈ ಮೇಲೆಲ್ಲ ಹಾಕ್ಸ್ಕೊಂಡು, ಬ್ಯಾಂಡ್ ಎಲ್ಲ ಹಾಕಿಸ್ಕೊಂಡು ಅಷ್ಟು ಡೀಪಾಗಿ ಲವ್ ಮಾಡ್ತಿದ್ದ.
ಹ್ಮ್. ಹಾ.
ಆ ಟೈಮಲ್ಲಿ ಹಂಗಾಗಿ ಆಮೇಲೆ ಹಿಂಗೆ ಏನೋ ಒಂದು ಇಶ್ಯೂ ಆಗ್ಬಿಟ್ಟು ಅವನು ಗಾಂಜಾ ಹೊಡಿತಾನೆ, ಡ್ರಗ್ಸ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನನಗೆ ಬೇಡ ಅಂತ ಹೇಳ್ದ.
ಹಾ. ನಿಮಗೆ ಗೊತ್ತಾದ್ಮೇಲೆ ನೀವೇ ಬಿಟ್ಟಿದ್ದಾ?
ಬೇಡ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ಬಿಡಕ್ಕಂತ ಹೇಳ್ಬಿಟ್ಟು ನನಗೆ ತುಂಬಾ ಇಟ್ಕೊಂಡು ಹೊಡೆದು ತುಂಬಾ ಗಲಾಟೆ ಆಗಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಅವನಿಂದ ನಂಗೆ ಬೇಡವೇ ಬೇಡ ಅಂತ ಹೇಳಿ ಬೈದ್ಬಿಟ್ಟು ದೂರ ಮಾಡಿಬಿಟ್ಟೆ.
ಹ್ಮ್. ಇವಾಗ ಪ್ರೆಸೆಂಟ್ ಎಲ್ಲಿದ್ದಾರೆ ಅವರು? ಬಿಟ್ಬಿಟ್ರೆ ಬೇರೆ ಮದ್ವೆ ಗಿದ್ವೆ ಆಗಿದ್ದಾರಾ?
ಇಲ್ಲ, ಆಗಿಲ್ಲ. ಹಂಗೆ ಪೊಲೀಸ್ ತಿರುಗ್ಕೊಂಡು ತಿರುಗ್ತಾವನೆ. ಅವಾಗ ನಾನಿದ್ದೆ, ಕೈ ಹಿಡ್ಕೊಂಡಿದ್ದೆ. ಇವಾಗ ಬಿಟ್ಟು ಬಿಟ್ಟೆ, ಎಲ್ಲೆಲ್ಲ ತಿರುಗ್ತಾವನೆ. ನಮಗೆ ಬೇಕಾಗಿಲ್ಲ. ಮೊನ್ನೆನೂ ಫೋನ್ ಮಾಡಿ ಹಿಂಗಿದ್ದೀನಿ, ನಾ ಹಿಂಗೆ ಹೋಗಿದ್ದೆ ಅಂತ. ನೀನ್ ಸತ್ರು ನಾನು ಕೇಳಕ್ಕಿಲ್ಲ, ನೀನ್ ಯಾರಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಂಬರೇ ಬ್ಲಾಕ್ ಮಾಡಿ ಡಿಲೀಟ್ ಮಾಡಿ ಬೇರೆ ನಂಬರಿಂದ ಮಾಡಿದ್ದ.
ಹಾ. ಒಳ್ಳೇದ್ ಮಾಡಿದ್ರಿ. ಹಾ ಹಾ.
ಮಾಡ್ತಿದ್ಲು ಅದನ್ನ, ಇಲ್ಲಿ ನನ್ನ ಹತ್ರ ಬಂದ್ಮೇಲೆ
ನನಗೆ ಬಿಟ್ಟಿಲ್ಲ. ಹಾ,
ಅವಾಯ್ಡ್ ಮಾಡ್ಕೊಂಡ್ರಿ.
ಅವಾಯ್ಡ್ ಮಾಡಿಸ್ದೆ.
ಅಮ್ಮ ಇಲ್ಲ, ಇಲ್ಲಿ ಬಂದಾಗೂ ತುಂಬಾ ಕೆಟ್ಟೋಗಿದ್ದೆ ನಾನು, ಸುಳ್ಳು ಹೇಳ್ಬಾರ್ದು, ತುಂಬಾ ಕೆಟ್ಟೋಗಿದ್ದೆ.
ಹಾ.
ಅಮ್ಮನೂ ನೋಡಿ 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 ತುಂಬಾ ತಡ್ಕೊಂಡ್ರು. ಒಂದಿನ ಬಂದ್ ತಕ್ಕಂಡ್ ಚೆನ್ನಾಗಿ ಕ್ಲಾಸ್ ತಗೊಂಡ್ರು ನನ್ನ.
ಸೊ ಅಮ್ಮ ಹೇಳೋದ್ ಇಲ್ಲಿ ಕೇಳತ್ತೀರಾ, ಅಮ್ಮ ಹೇಳೋದ್ ನಡೆಯತ್ತೆ.
ಆ ಅಮ್ಮ ಇಲ್ಲ, ಇವಾಗ ಪ್ರೆಸೆಂಟೇ ಆಗಿರ್ಲಿ, ನಾನು ಅಯ್ಯೋ ಅಮ್ಮ ಮಳೆ ಬರ್ತೀನಿ, ನೀನ್ ಬರ್ಲೇಬೇಕು, ಅದ್ ಹೆಂಗ್ ಬರ್ಲಾ ಅಂದ್ರು. ಪಟ್ಟಂತ ಮಳೆ ನಿನ್ಕೊಂಡ್ ಬಂದ್ಬಿಟ್ಟೆ ಅಮ್ಮ. ಯಾಕಂದ್ರೆ ಅವ್ರ ಮೇಲಿರೋ ಭಯಕ್ಕಲ್ಲ, ಅವ್ರ ಮೇಲಿರೋ ಪ್ರೀತಿ, ಗೌರವ.
ಗೌರವ, ಗೌರವಕ್ಕೆ, ಅಭಿಮಾನಕ್ಕೆ.
ಅವ್ರ ಮಾತನ್ನ ನಾ ಯಾಕಂದ್ರೆ ಅವ್ರ ತುತ್ತ ನಾವ್ ಒಂದ್ ಅನ್ನ ತಿಂತಿದೀವಿ. ಅವರು ಸಾವಿರಾರು ಜನ ಅನಾಥ ಮಕ್ಳನ್ನ ಸಾಕ್ಬೋದು, ನನ್ನಂತ ಅನಾಥನ ಅವ್ರು ಸಾಕ್ತವ್ರೆ.
ಹ್ಮ್. ಹೌದೌದು.
ಆ ಒಂದು ಪ್ರೀತಿಯ ಒಂದು ಗೌರವ ಅಷ್ಟೇ. ಅವರೆಲ್ಲೇ ಮಧ್ಯರಾತ್ರಿ ಕರೀಲಿ ನಾನು ಬಂದ್ಬಿಟ್ಟು ಹೋಗ್ತೀನಿ ನಾನು ಇಲ್ಲಿ.
ಹ್ಮ್.